Neenendare ನನಗೊಂಥರ ಹರುಷದ ಹೊನಲು.
ಸರ್, ಈಗ Neenendare song ರಿಲೀಸ್ ಆಗಿದೆ, ಹಿಟ್ ಆಗಿದೆ, ಒಳ್ಳೆ ರಿಯಾಕ್ಷನ್ ಬರ್ತಾ ಇದೆ, ತುಂಬ ರೀಲ್ಸ್ಗಳಾಗ್ತಾ ಇದೆ, ತುಂಬ ಫೋನ್ ಕಾಲ್ಸ್ ಎಲ್ಲ ಬರ್ತಾ ಇದೆ, ನಿಮಗೂ ಬಂದಿರುತ್ತೆ.
ಖಂಡಿತ ಬಂದಿದೆ.
ಫಸ್ಟು ನಿಮ್ಮನ್ನೆಲ್ಲ ಒಂದು ಕಡೆ ಎತ್ತಾಕೊಂಡು ಹೋಗಿ ನಾನು ಈ ಸಿನಿಮಾದ ಹಾಡುಗಳನ್ನು ಬರೆಸಿದ್ದೆ, ಟ್ಯೂನ್ ಮಾಡಿಸಿದ್ದೆ. ಫುಲ್ ಕತೆ ಒಂದು ಸಲ ನಿಮ್ಗೆ ಕೇಳಿದಾಗ ಮತ್ತು ಸಾಂಗ್ ಸೀಕ್ವೆನ್ಸ್ ಎಲ್ಲ ಕೇಳಿದಾಗ ನಿಮಗೆ ಓವರಲ್ ಆಗಿ ಏನು ಅನ್ನಿಸ್ತು?
ಫಸ್ಟ್ ಪ್ರಮೋದ ಹೇಳಿ ಏನಂತ.
ಸೊ ನನಗೆ ಅಂದರೆ ಈ ಸಾಂಗ್ ಅನ್ನೋದಕ್ಕಿಂತ ನೀವು ಫಸ್ಟ್ ನನಗೆ ಆಫೀಸಿಗೆ ಬಂದಿದ್ದು ನೆನಪು ನನಗೆ. ನಾನು ಎಲ್ಲ ಬೈಕಲ್ಲಿ ಹೋಗ್ತಾಯಿದ್ದೆ, ಒಂದು ಫೋನ್ ಬಂತು. ಫೋನ್ ಬಂದು ನಾನು Gurutej Shetty ಅಂತ ಡೈರೆಕ್ಟ್ರು ಅಂತ ಹೇಳಿದಾಗ ನನಗೆ ಟಕ್ ಅಂತ ನೆನಪಾಯ್ತು. ನಿಮ್ಮದು ಬಡ್ಡೀಸ್ ಪೋಸ್ಟರ್ ನೋಡಿದ್ದೆ. ಅವಾಗ ಅಂದ್ಕೊಂಡಿದ್ದೆ ಸರ್ ನಾನು, ಇವ್ರೇನು ಒಂದು ಸಾಂಗಾರು ಬರ್ಸ್ಬೋಯ್ತಲ್ಲ ನನ್ನ ಹತ್ರ, ಎಲ್ಲ ಹಾಡು ಐದು ಹಾಡು ಐದು ಹಾಡು ಇವರೇ ಬರ್ದಿದ್ದಾರಲ್ಲ ಅಂತ, ಜುಡಾ ಸ್ಯಾಂಡಿ ಅವ್ರ ಮ್ಯೂಸಿಕ್ಕು ಇವರು ಲಿರಿಕ್ಸು ಅಂತ. ಸೊ ನೀವು ಫೋನ್ ಮಾಡಿದೆ ನೀವು ಫೋನ್ ಮಾಡಿದಾಗ ಏನು ಅಂದ್ಕೊಂಡೆ, ಮೋಸ್ಟ್ಲಿ ಎಲ್ಲ ಸಾಂಗ್ ಬರ್ದಿದ್ದಾರೆ, ಒಂದು ಸಾಂಗ್ ನನಗೆ ಇಟ್ಟಿರ್ಬೋದು, ಅದಕ್ಕೆ ಕರೆದಿದ್ದಾರೆ. ನೀವು ಕೇಳಿದ್ರಿ ಯಾವ ಬೇರೆ ಯಾವ ಸಾಂಗ್ ಬರ್ದಿದ್ದೀರಾ ಅಂತ. ಸೊ ನಾನು ನಿಮ್ಗೆ ಶೋ ರೀಲ್ ಒಂದು ಕಳಿಸ್ದೆ, ಅದರಲ್ಲಿ ಎಲ್ಲ ವೆರೈಟಿ ಜಾನರ್ಗಳದ್ದು ಇತ್ತು, ಕಳಿಸಿದ್ದೆ. ಸೊ ನಾನಿಲ್ಲಿ ಬರಬೇಕು ಬರೋದ್ರೊಳಗಡೆ ನೀವು ಡಿಸೈಡ್ ಆಗಿಬಿಟ್ಟಿದ್ರಿ, ಇಲ್ಲ ಎಲ್ಲ ಹಾಡು ಬರಿಬೇಕಂದ್ರೆ ನನಗೊಂದು ಖುಷಿ ಆಯ್ತು. ಅಂದರೆ ಒಂದು ಟ್ರಸ್ಟ್ ಇಟ್ಟಿದ್ದಾರಲ್ಲಪ್ಪ ಇವರು ಅಂತ.
ನನಗೇನೆಂದರೆ ಇವರು ಕಾಂತಾರ ಸಾಂಗ್ ಆವಾಗ ಹಿಟ್ಟಾಗಿತ್ತು. ನನಗೆ ಆ ಸಾಂಗ್ ಕೇಳಿದಾಗೆಲ್ಲ ಈ ಇದು ಯಾರು ಬರೆದಿರ್ಬೋದು ಅಂದರೆ, ಈಗ ರೆಗ್ಯುಲರ್ ಈಗ ನಮಗೆ ಬರ್ತಾ ಇರೋ ಸಾಂಗನ್ನು ಅದು ತಪ್ಪಿಸ್ಕೊಂಡು ಬರೆದಿದ್ದಾರೆ, ಅದೇ ಇದರಲ್ಲೇ ಇಲ್ಲ. ನಿಮಗೆ ಅದರಲ್ಲಿ ಒಂದು ಹೋಲಿಕೆ ಇರ್ಬೋದು, ರೂಪಕಗಳಿರ್ಬೋದು, ಪ್ರಾಸ ಇರ್ಬೋದು, ಅರ್ಥ ಇರ್ಬೋದು, ಎಲ್ಲ ಏನೋ ತಪ್ಪಿಸ್ಕೊಂಡು ಇದು ಯಾರೋ ಸ್ವಲ್ಪ ತುಂಬ ಯಾರೋ ಸೀನಿಯರ್ ಇರ್ಬೋದು ಏಜಲ್ಲಿ, ಇಷ್ಟು ಮೆಚೂರ್ಡಾಗಿ ಬರೆದಿದ್ದಾರಲ್ಲ, ಒಟ್ಟಿನಲ್ಲಿ ಏನೋ ಒಬ್ಬ ಹೊಸ ಲಿರಿಕ್ ರೈಟ್ರು ಬಂದಿದ್ದಾರೆ ಇಂಡಸ್ಟ್ರಿಗೆ ಅಂತ ಗೊತ್ತಾಯ್ತು. ನನಗೆ ಯಾರಂತ ಗೊತ್ತಿಲ್ಲ. ಸೊ ಗೂಗಲಲ್ಲಿ ನಾನು ಸರ್ಚ್ ಮಾಡಿದೆ ಯಾರು ಅಂತ, pramod maravanthe ಅಂತ ಇತ್ತು. ಸೊ ಮರವಂತೆ ಅಂದ ತಕ್ಷಣ ನಮಗೊಂದು ಇಮೋಷನು, ನಮ್ಮ
ಹೌದು
ಮೂರ ಹತ್ರನೇ.
ಊರ ಕಡೆದು. ಸೊ ನಾನು ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಗಿರೀಶ್ಗೆ ಹೇಳಿದೆ, ನೋಡಿ pramod maravanthe ಅಂತ ಕಾಂತಾರ ಸಾಂಗ್ ಬರೆದಿದ್ದಾರೆ, ಇವ್ರ ಹತ್ರನೇ ಬರ್ಸೋಣ, ಚೆನ್ನಾಗಿರುತ್ತೆ, ಒಳ್ಳೆ ಇದಿದೆ ಅಂತ. ಅವಾಗ ಗಿರೀಶ್ ಕಾಂಟ್ಯಾಕ್ಟ್ ಮಾಡಿದ್ರು ಕಾಂಟ್ಯಾಕ್ಟ್ ಮಾಡಿದ್ರು ನೆಕ್ಸ್ಟು ಪರ pramod maravanthe ಅಂತ ಅವರೇ ಬರೆದಿರೋಂಥದ್ದು. ನಾನು ನಂಬರ್ ನಾನು ತೊಗೊಂಡು ಆಮೇಲೆ ಇವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ಇವ್ರು ಆವಾಗ ಹೇಳಿದ್ರು, ನಾನು ಇದು ಫಸ್ಟ್ ಸಾಂಗ್ ಹಾಕಿ ಕೇಳಿದೆ ನಾನು ಇವ್ರಿಗೆ. ಇಲ್ಲ, ನಾನು ಒಂದು ನೂರೈವತ್ತು ಸಾಂಗ್ ಬರ್ದಿದ್ದೀನಿ ಅಂತ.
ಹ್ಞೂ
ನೂರೈವತ್ತು ಸಾಂಗ್ ಬರೆದಿದ್ರು. ಆಮೇಲೆ ಇವ್ರು ಬರ್ದಿದ್ದು ಸುಮಾರು ಹಿಟ್ ಸಾಂಗ್ಗಳಿದೆ ಹಿಂದೆ, ಅಂದರೆ ನಮ್ಗೆ ಗೊತ್ತಿಲ್ಲ ಇವರೇ ಬರ್ದಿದ್ದಂತ.
ಹೌದೌದು,
ಆ ಸಾಂಗ್ಗಳು ಕೇಳಿದ್ರಿ, ರವಿ ಬಸ್ರೂರ್ ಅವ್ರದ್ದು ಸಾಂಗೆಲ್ಲ ಸುಮಾರು ಬರೆದಿದ್ರು ಇವರು.
ತುಂಬ ತುಂಬ ಚಿಕ್ಕ ವಯಸ್ಸು ಸರ್.
ಸೊ ಆವಾಗ ಆಫೀಸಿಗೆ ಕರೆದೆ. ಇವ್ರು ಆಫೀಸಿಗೆ ಕರೆದಾಗ ಅದೇ ಬಡ್ಡೀಸ್ದು ಅಲ್ಲಿ ಒಂದು ಅನಿವಾರ್ಯ ಕಾರಣ, ನಾನೇ ಲಿರಿಕ್ ರೈಟ್ರ್ ಅಲ್ಲ, ಅದೊಂಥರ ಅಡ್ಕಸ್ತಾರಲ್ಲೇ. ಸೊ ಹಂಗೆ ಬರ್ದಿದ್ದದು. ಸೊ ಅಲ್ಲೇ ಫಿಕ್ಸ್ ಆದ ಎಲ್ಲ ಸಾಂಗ್ ಇವ್ರ ಹತ್ರನೇ ಬರ್ಸ್ಬೇಕು ಅಂತ ಫಿಕ್ಸ್ ಆಗಿತ್ತು. ಬಟ್ ಈಗ ನಮ್ಗೆ ರಿಲೀಸ್ ಆಗಿರೋ ಸಾಂಗ್ ಇರ್ಬೋದು, ಸಾಂಗ್ ಕೇಳಿದವ್ರು ಎಲ್ಲರೂ ತುಂಬ. ಬಟ್ ನಾನು ಯಾರ ಹತ್ರನೂ ಯಾರಿಗೂ ನಾನು ಫ್ರ್ಯಾಂಕ್ಲಿ ಹೇಳ್ಬೇಕಂದ್ರೆ ಯಾರಿಗೂ ಸಾಂಗ್ ಹೆಂಗಿದೆ ಅಂತ ಕೇಳಲೇ ಇಲ್ಲ. ಯಾಕಂದರೆ ನನಗೆ ಇದು ಹಿಟ್ ಸಾಂಗೇ, ಇದನ್ನೇನು ಕೇಳೋ ನೆಸೆಸಿಟಿ ಇಲ್ಲ ಅಂತ ನಾನು ಸಾಂಗ್ ರಿಲೀಸ್ ಮಾಡಿ ನಾ ಏನು ನಾವೇನು ಕೆಲಸ ಮಾಡಬೇಕು ಅದನ್ನು ಮಾಡಿ ಬಿಟ್ಬಿಟ್ಟಿದ್ದೀನಿ. ಸೊ ಒಳ್ಳೆ
ಅಂದರೆ ಅದೇ ಪ್ರಮೋದ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಇಷ್ಟ. ಅಂದರೆ ಇವಾಗ ಡೈರೆಕ್ಟ್ರು ನೀವು ಸಿಚುವೇಶನ್ ಹೇಳಿದರೆ ಆ ಸಿಚುವೇಶನ್ ಏನು ಹೇಳಿದ್ರು ಅದನ್ನೇ ಅವ್ರು ಬರೆದಿದ್ದಾರೆ.
ಹೌದು. ಆಮೇಲೆ ಏನಂದರೆ, ನಾನು ಆ್ಯಕ್ಚುಲಿ ನಿಮ್ಮನ್ನ ಎತ್ತಾಕೊಂಡು ಹೋಗೋಕೆ ಅಲ್ಲಿಗೆ ಕನಕಪುರ ರೆಸಾರ್ಟಿಗೆ ಎತ್ತಾಕೊಳ್ಳೋ ಕಾರಣ ಏನಂದರೆ, ಐದು ಸಾಂಗು ಮಾಡಬೇಕೀಗ ಮೇಜರು, ಒಂದು ಹದಿನೈದು ದಿನ ಕೂತ್ಕೊಂಡು ವರ್ಕ್ ಮಾಡೋದು.
<laughs> ಅಲ್ಲ, ಅದನ್ನು ನಾನು ಕೇಳೋಣ ಅಂತ ಇದ್ದೆ.
ಇವ್ರನ್ನ ಎಲ್ಲ ಬಿಟ್ಬಿಟ್ರೆ ಆ ಕಡೆ ಈ ಕಡೆ ಎಲ್ಲೋ ಮತ್ತೆ ಸಿಗಲ್ಲ, ಇವರು ಬ್ಯುಸಿ ಇದ್ದರು, ಅದು ಸುಮಾರು ಸಿನಿಮಾಗಳೆಲ್ಲ ಮಾಡ್ತಾಯಿದ್ರಲ್ಲ, ಸೊ ಲಾಕ್ ಮಾಡ್ಕೊಂಡು ಬಿಡೋಣ ಅಂತ ಪ್ರೊಡ್ಯೂಸರ್ಗೆ ಹೇಳ್ಬಿಟ್ಟು ನಾನು. ಬಟ್ ಒಂದೇ ದಿನ ನಾವು ಮೂರು ಸಾಂಗ್ ಮಾಡಿದ್ವಿ.
ಹೌದು, ಎಕ್ಸಾಕ್ಟ್ಲಿ
ಇನ್ನೊಂದೇನಂದ್ರೆ ಒಂದೊಂದೇ ಟ್ಯೂನು, ಫಸ್ಟ್ ಟ್ಯೂನೇ ಓಕೆ ಆಗಿದ್ದು ನಮಗೆ
ಹ್ಞೂ
ಎಕ್ಸಾಕ್ಟ್ಲಿ. ಅದೇ ವಿಷಯ ಏನಂದರೆ, ಇವಾಗ ಒಂದು ಕಡೆಗೆ ಹೋಗಿ ನಾವು ಕೂತು ಮಾಡಿದ್ದು ಒಂದು ನೋಡಿ, ಇವಾಗಲೂ ನಾವು ಮಾತಾಡ್ತಾ ಇದ್ದೀವಿ, it's a beautiful memory
ಅದು.
ಹೌದು.
ಹೌದು
first and foremost. And ನಿಮಗೂ as a director it was ನಿಮಗೆ ಕ್ವಿಕ್ಕಾಗಿ ಜಡ್ಜ್ಮೆಂಟ್ ಸಿಕ್ಬಿಡ್ತು.
ಹೌದು.
ಆ್ಯಂಡ್ ಪ್ರಮೋದ್ ಅವರು ಅಷ್ಟೇ ಹೇಳಿದ ಕೂಡಲೇ ಇವಾಗ ನೀನೆಂದರೆ ಏನು ಅನ್ನುವಂಥ ಒಂದು ಒಂದು ಕಾನ್ಸೆಪ್ಟ್ ಅಲ್ಲಿ ಬಂದಿದ್ದು. ಅದನ್ನು ಒಂದು ಒಬ್ಬ ಪ್ರೇಯಕ ಒಬ್ಬ ಪ್ರೇಮಿ ಒಬ್ಬ ಪ್ರೇಯಸಿಗೆ ಏನೆಲ್ಲ ಆಗ್ಬೋದು, ಅಥವಾ ಒಬ್ಬ ಪ್ರೇಯಸಿಗೆ ಲವರ್ ಏನೆಲ್ಲ ಆಗ್ಬೋದು, ನೀನಂದರೆ ನನಗೇನು.
ಹ್ಞೂ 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 ಹ್ಞೂ
ಸೊ ನೀನೆಂದರೆ ನೀನೆಂದರೆ ಅಂದರೆ ಫಸ್ಟ್ ಕನ್ಫ್ಯೂಷನ್ ಕನ್ಫ್ಯೂಷನ್, ಅದರಿಂದ ಪ್ರೀತಿ ಹುಟ್ಕೊಂಡು ನೀನೆಂದರೆ ಯಾರು, ಅಷ್ಟು ಬ್ಯೂಟಿಫುಲ್ ಆಗಿ ಬರೆದಿದ್ದಾರೆ.
ಅದು ಫಸ್ಟ್ ಪಲ್ಲವಿ ಬರೀತಾ ಇದ್ದಾಗೆ ನಾನು ಇದಕ್ಕೆ ಆಪ್ಷನೇ ಬೇಡ ಅಂತ ಹೇಳ್ಬಿಟ್ಟೆ. ಯಾಕಂದ್ರೆ ಅದು ಅಷ್ಟು ಆ ಸಿಚುವೇಶನ್ಗೆ, ಕತೆಗೆ, ಕ್ಯಾರೆಕ್ಟರ್ಗೆ.
ಇಲ್ಲ, ಇದು ಲಿರಿಕ್ಸ್ ಮುಟ್ಟೇ ಇಲ್ಲ. ನಾವು ಫಸ್ಟ್ ಏನು ಬರ್ದಿದ್ದೀವಿ ಒಂದು ವರ್ಡು ಚೇಂಜ್ ಮಾಡಿಲ್ಲ, ಹಾಗೆ ಇದೆ ಅದು.
ಹೌದು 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 ಹೌದು
It was a beautiful experience. And that ಜಾಗ ನೀವು ನಿನ್ನ ನೆನಪಿರ್ಬೋದು ನಿಮಗೆ, ನಾವು ಫಸ್ಟ್ ಮೂರು ದಿನ ಎಲ್ಲೂ ಹೋಗೇ ಇಲ್ಲ,
ಹೌದು.
ಹೌದಾ?
ಬರೀ ಆ ಕಾಂಪೌಂಡ್ ಒಳಗೇ ಇದ್ವಿ. ಆ್ಯಂಡ್ ಎಲ್ಲ
ಬಟ್ ಅದು ಆ ಕ್ಲೈಮೇಟು ಚೆನ್ನಾಗಿತ್ತು ಅಲ್ಲ ನಾವು.
ಇವರು ಇಲ್ಲಿ ಬಂದಾಗ ಹೇಳಿದೆ ಸರ್ ನನಗೆ ಆಚೆ ಎಲ್ಲಾದರೂ ಹೋಗಿ ಮಾಡೋಣ ಅಂತ. ನನಗೆ ಆ್ಯಕ್ಚುಲಿ ಮನಸ್ಸಲ್ಲಿ ಅಂದರೆ ನನಗೆ ಆಚೆ ಹೋಗಿರಲಿಲ್ಲ ಮುಂಚೆ. ನನಗೇನು ಭಯ ಗೊತ್ತಾ ಸರ್, ಆ ಟೈಮಲ್ಲಿ ಬೇರೆ ಸಾಂಗ್ಸ್ಗಳು ಬರಿತಾ ಇದ್ದೆ, ಒಂದಿಷ್ಟು ಕಮಿಟ್ಮೆಂಟ್ಸ್ ಇದೆ. ಇವ್ರು ಆಚೆ ಕರ್ಕೊಂಡೋಗಿ ನನ್ನ ಎರಡು ವಾರ ಇವ್ರು ಹೇಳಿದಂಗೆ ಒಂದು ಹದಿನೈದು ದಿನ ಹದಿನೈದು ದಿನ ನಾನು ಆಚೆ ಹೋದರೆ ಏನು ಕತೆ, ಬೇರೆಯವರಿಗೆಲ್ಲ ಏನು ಆನ್ಸರ್ ಮಾಡೋದು? ಈಗ ಇವ್ರು ಕರ್ಕೊಂಡೋಗಿ ನನಗೆ ಅಲ್ಲಿ ಇನ್ವೆಸ್ಟ್ ಮಾಡ್ತಿರ್ಬೋದು, ಬೇರೆ ಸಾಂಗ್ ಬರೆಯೋಕ್ಕಾಗಲ್ಲ, ಏನು ಮಾಡೋದು, ನಾನು ಹೆಂಗೆ ಮ್ಯಾನೇಜ್ ಮಾಡೋದು ಅಂತ ಒಂದು ಇತ್ತು. ನಾನೇನು ಅಂದ್ಕೊಂಡೆ, ಈ ಥರ ಕೆಲವು ಸಿನಿಮಾದಲ್ಲೂ ಹೇಳಿದರು ಹೋಗಿ ಕಂಪೋಸ್ ಮಾಡೋ, ಬಟ್ ಯಾರೂ ಹೋಗಿರಲಿಲ್ಲ. ಶೂಟಿಂಗ್ ಗೀಟಿಂಗ್ ಹಾಕೊಂಡ್ಬಿಡ್ತಾರೆ, ಬ್ಯುಸಿ ಆಗಿಬಿಡ್ತಾರೆ, ಆಮೇಲೆ ನಾವು ಇಲ್ಲೇ ಕಂಪೋಸ್ ಮಾಡೋದಾಗುತ್ತೆ ನಿಮ್ಮ ಇದರಲ್ಲಿ ಅಂತ ನಾನು ಅಂದ್ಕೊಂಡಿದ್ದೆ. ಒಂದಿನ ಫೋನ್ ಮಾಡಿಬಿಟ್ರು ಸರ್, ಹಿಂಗಿಲ್ಲ ಹಿಂಗೆ ಹೋಗ್ತಿದ್ದೀವಿ ಅಂತ. ಫ್ರ್ಯಾಂಕ್ಲಿ ನನಗೆ ಹೋಗೋಕ್ಕೆ ಮನಸ್ಸಿಲ್ಲ, ಅಂದರೆ ನನಗೆ ಭಯ ಎರಡು ವಾರ ಅಲ್ಲೇ ಇಟ್ಕೊಂಡ್ಬಿಡ್ತಾರೆ ಅಂತ ಗೊತ್ತಿಲ್ಲ, ಅದಕ್ಕೆ ಸ್ಪೀಡಾಗಿ ಹೋಯ್ತು ಏನೋ ಗೊತ್ತಿಲ್ಲ. ನಾವು ಹೋದ್ವಿ, ಹೋಗಿ ಒಂದು ಹನ್ನೊಂದು ಗಂಟೆ ರೀಚ್ ಆಗಿರ್ಬೋದು. ಒಂದು ಗಣಪತಿ ಪೂಜೆ ಮಾಡಿ ತಿಂಡಿ ಗಿಂಡಿ ತಿಂದು ನಮ್ಮ ಪ್ರೊಡ್ಯೂಸರ್, ವಂಡರ್ಫುಲ್ ಪ್ರೊಡ್ಯೂಸರ್, ನನಗೆ ಅವ್ರ ಬಗ್ಗೆ ಹೇಳಲೇಬೇಕು. ಅಂದರೆ ಮ್ಯೂಸಿಕಲ್ ಸೆನ್ಸ್ ಇದ್ದಾಗ, ಒಬ್ಬ ಪ್ರೊಡ್ಯೂಸರ್ಗೂ ಮ್ಯೂಸಿಕಲ್ ಸೆನ್ಸ್ ಇದ್ದಾಗ, ಆ್ಯಂಡ್ ನಾವು ಹೇಳ್ತೀವಿ ಕೆಲವೊಂದು ಸತಿ ಇನ್ವಾಲ್ವ್ಮೆಂಟನ್ನು ಡೈರೆಕ್ಟರ್ ಜೊತೆ ಅವ್ರ ಇನ್ವಾಲ್ವ್ಮೆಂಟ್ ಆದಾಗ ಸ್ವಲ್ಪ ಕೆಲಸಗಳು ನಮಗೆ ಕಷ್ಟ ಆಗುತ್ತೆ ಅಂತಲೇ ಮಾತಿದೆ. ಬಟ್ ನಮ್ಮ ಪ್ರೊಡ್ಯೂಸರ್ ಹೆಂಗೆ ಅಂದರೆ ಅವ್ರಿಗೆ ಗೊತ್ತು ಎಷ್ಟು ಇನ್ವಾಲ್ವ್ ಆಗಬೇಕು ನಾನು, ಎಷ್ಟು ಇನ್ವಾಲ್ವ್ ಆಗಬಾರ್ದು. ತುಂಬ ಒಳ್ಳೆ ಮ್ಯೂಸಿಕ್ ಸೆನ್ಸ್, ಅವ್ರ ಪಾಯಿಂಟ್ಸ್ಗಳು ತುಂಬ ನೀಟಾಗಿ ಹೇಳ್ತಾರೆ.
ಇಲ್ಲ, ಅದು ನನಗೆ ಈ ಸ್ಕ್ರಿಪ್ಟ್ ಮಾಡೋ ಟೈಮಲ್ಲಿ ಸ್ಕ್ರಿಪ್ಟ್ ರೀಡಿಂಗ್ ಕೊಡ್ತಾ ಇದ್ನಲ್ಲ, ಆಗಲೇ ನಾನು ಡಿಸೈಡ್ ಆಗಿದ್ದೆ ಇವ್ರನ್ನೂ ಎಲ್ಲ ಕೆಲಸದಲ್ಲೂ ಇನ್ವಾಲ್ವ್ ಮಾಡ್ಕೊಳ್ಳೋದು.
ಹೌದು
ನಾವು ಮಾಮೂಲಿ ಏನು ಮಾಡ್ತೀವಿ, ಪ್ರೊಡ್ಯೂಸರ್ನ ಕ್ರಿಯೇಟಿವ್ ವರ್ಕ್ ಪಾರ್ಟ್ ಬಂದಾಗ ನಾವು ಅವಾಯ್ಡ್ ಮಾಡ್ತೀವಿ, ಅವ್ರಿಗೆ ಅದು ಕನೆಕ್ಟ್ ಆಗಲ್ಲ, ನಮ್ದು ಏನೇನೋ ಅಡಿಷ್ನಲ್ ವರ್ಕ್ ಇರುತ್ತೆ.
Correct correct
ಈಗ ಒಂದು ಕತೆ ಆದಮೇಲೆ ಅದಕ್ಕೆ ಸ್ಕ್ರೀನ್ ಪ್ಲೇ ಆದಾಗ ಅದು ಬೇರೆ ಕಲರು, ಡೈಲಾಗ್ ಆದಾಗ ಬೇರೆ ಕಲರು, ಇದೆಲ್ಲ ಪ್ರೊಡ್ಯೂಸರ್ಗೆ ಅರ್ಥ ಆಗಲ್ಲ ಅಂತ ಪ್ರೊಡ್ಯೂಸರ್ನ ಈ ಕ್ರಿಯೇಟಿವ್ ಪಾರ್ಟ್ ಬಂದಾಗ ನಾವು ಅವಾಯ್ಡ್ ಮಾಡ್ತೀವಿ. ಬಟ್ ಈ ಸಿನಿಮಾದಲ್ಲಿ ನಾನು ಎಲ್ಲ ಕೆಲಸದಲ್ಲೂ ಅವ್ರನ್ನ ಇನ್ವಾಲ್ವ್ ಮಾಡ್ಕೊಂಡಿದ್ದೀನಿ. ಬ ಅಂಥ ಪ್ಯಾಷನ್, ಆ ಟೇಸ್ಟು, ಆ ಸರಿ ತಪ್ಪುಗಳನ್ನು ಇದಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳೋದು. ಆಮೇಲೆ ಎಷ್ಟು ಇನ್ವಾಲ್ವ್ ಆಗ್ಬೇಕಂತ ಅವ್ರಿಗೆ ಗೊತ್ತು.
ಎಕ್ಸಾಕ್ಟ್ಲಿ exact.
ತೀರಾ ಇಲ್ಲ ಅದು ಬೇಡ ನನಗೆ, ಇದು ಬೇಕು, ಇದನ್ನೇ ಮಾಡಿ, ಆ ಥರ ಇಲ್ಲ. ನಾವು ಯಾಕೆ ಇದನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿಬಿಟ್ರೆ ಅವರಿಗೆ ಅರ್ಥ ಆಗ್ಬಿಡೋದು.
ಹೌದು.
ಸೊ ಅದೊಂದು ಪ್ಲಸ್ ಪಾಯಿಂಟ್.
ಮತ್ತು ಮೇಜರ್ಲಿ ವೇವ್ಲೆಂತ್ ಎಲ್ಲ ಮ್ಯಾಚ್ ಆಗೋದು. ಸೊ ಒಬ್ರಿಗೆ ಡೌಟ್ ಇದ್ದರೆ ಒಬ್ರು ಎಲ್ಲರ ಮುಖದಲ್ಲಿ ಡೌಟ್ ಕಾಣಿಸೋದು, ಕ್ಲಿಯರ್ ಇದು ಸೂಪರ್ ಅಂದರೆ ಎಲ್ರಿಗೂ, ಇನ್ಕ್ಲೂಡ್ ಚಂದ್ರಕಾಂತ್ ಸರ್ ಆಗಿರ್ಬೋದು, ಉಮೇಶ್ ಸರು ಬಂದಿದ್ರು, ಗಿರಿಯವರಾಗಿರ್ಬೋದು, ಎಲ್ಲರೂ ನಮಗೆ ಚೆನ್ನಾಗಿ ಸೂಪರ್ ಅಂದರೆ ಎಲ್ಲರೂ ಬಾಯಲ್ಲೂ ಸೂಪರ್ ಅಂತ ಬರೋದು. ಸೊ ಆ ವೈಬ್ರೇಷನ್ ಇದ್ದಾಗೆ ಆಯ್ತೆಲ್ಲ.
ಸೊ ಈಗ ನಿಮಗೆ ನನಗೆ ಯಾವಾಗಲೂ ಅದು ಈ ಮೆಲೋಡಿ ಸುಮಾರು ಈ ದಶಮಾನದಲ್ಲಿ ಮೆಲೋಡಿ ಅಂತ ಬಂದಾಗ ನೀವು one of the most best music director. ಅದು ಹೆಂಗೆ ಸರ್, ಹೆಂಗೆ ಬರುತ್ತೆ ಅದೆಲ್ಲ ಮೆಲೋಡಿ? ಅಲ್ಲ ಅಷ್ಟು ಫಾಸ್ಟ್ ಹೆಂಗೆ ಬರುತ್ತೆ ಅಂತ ಆ ಸೀಕ್ವೆನ್ಸ್ ಹೇಳಿದ ತಕ್ಷಣ ನೋಡಿ ಹಿಂಗಂತ ಹಿಂಗೆ ಮಾಡಿಬಿಟ್ಟು ಟಕ್ ಅಂತ ಅದು ಹೇಳ್ತಾರೆ, ಅದು ಹೆಂಗೆ ಅಂತ
ಹೌದು
ಇಲ್ಲ ಅದೇ ಇವಾಗ
ಸರ್. ಅದೇ ಈಗ ಮೆಲೋಡಿ ಮೆಲೋಡಿದು ಈ ಈ ಈ ಒಂದು ನಾ ನಾನು ನಾನು ಇಂಡಸ್ಟ್ರಿಗೆ ಬಂದಾಗಿಂದನೂ ನಿಮ್ದು ಹೆಸರು ಕೇಳ್ತಾ ಇದ್ದೆ. ಆಮೇಲೆ ಬರ್ತಾ ಬರ್ತಾ ಈ ಮೆಲೋಡಿ ವಿಷಯದಲ್ಲಿ ಮೆಲೋಡಿ ತುಂಬ ಚೆನ್ನಾಗಿ ಯಾರು ಮಾಡ್ತಾರೆ ಅಂದ ತಕ್ಷಣನೇ ನಿಮ್ಮ ಹೆಸರು ಬರೋದು ಫಸ್ಟ್. ಅಫ್ಕೋರ್ಸ್ ನನಗೂ ಕೂಡ ತುಂಬ ಜನ ಮಣಿಕಾಂತ್ ಕದ್ರಿ ಮಣಿಕಾಂತ್ ಕದ್ರಿ ಅವರು ಅವ್ರ ಹತ್ರ ಅವರು ಚೆನ್ನಾಗಿ ಮಾಡ್ತಾರೆ ಅಂತ ಬಂದಾಗ ಸೊ ನಾವು ಕನೆಕ್ಟ್ ಆದ್ವಿ. ಕನೆಕ್ಟ್ ಆಗಿ ನಾವೇನು ಅಂದ್ಕೊಂಡಿದ್ವಿ ಅದು ತುಂಬ ಬೇಗ ಬೇಗ ಮಾಡಿದ್ರಿ. ಅದು ಏನು ಹೆಂಗೆ ಎಲ್ಲಿ ಎಲ್ಲಿ ಗಾಳಿಯಲ್ಲಿ ಸಿಕ್ಬಿಡುತ್ತೆ ನಿಮಗೆ ಅದು ಹಿಂಗೆ ಅಂತ
ಸರ್ ಅದೇ ಏನಂದರೆ ಯಾರೇ ಕ್ರಿಯೇಟರ್, ನಾನು ಅಂತಲ್ಲ ಯಾರೇ ಆಗಲಿ, ಇವಾಗ ಪ್ರಮೋದ್ ಅವರು ಸಾಹಿತ್ಯ ಬರೀತಾ ಇದ್ದಾರೆ, ನೀವು ಸ್ಕ್ರಿಪ್ಟ್ ಮಾಡ್ತಾ ಇದ್ದೀರಾ, ನಾನು ಸಂಗೀತ ಮಾಡ್ತಾ ಇದ್ದೇನೆ. ನಾವು ಇವಾಗ ಮಾತಾಡ್ತಾ ಇದ್ದೀವಿ, ಕನಕಪುರಕ್ಕೆ ಹೋದ್ವಿ, ಅಲ್ಲೊಂದು ರಿಸಾರ್ಟಲ್ಲಿ ಕೂತು ಇಷ್ಟು ದಿನ ಇದ್ವಿ, ಮಾಡ್ತಾ ಇದ್ವಿ. ಸೊ ಆ ಒಂದು ನೆನಪುಗಳು ಮಾತ್ರ ನಮಗೆ. ಬಟ್ ಆ ಒಂದು ಕ್ರಿಯೇಷನ್ ಟೈಮಲ್ಲಿ ಅದು ಹೇಗೆ ಆ ಟ್ಯೂನ್ ಬರುತ್ತೆ ಏನು ಅದೆಲ್ಲ we cannot experience.
ಅಂತ ಗೊತ್ತಾಗಲ್ಲ. ಹೌದು ಹೌದು
ಅದು ಡೈರೆಕ್ಟ್ ಅದು ದೇವರ ಒಂದು ದಯೆ ಅಂತಲೇ ಹೇಳ್ಬೋದು. That's a connection with the cosmic.
ಹೌದು
ಇದು
ಹೌದು
ನಿನ್ನ ದನಿಗಾಗಿ ಮಾಡಿದಾಗಲೂ ಸರಿ, ಮರಳಿ ಮರೆಯಾಗಿ ನಾವು ಎಲ್ಲಿದ್ವಿ, ಏನು ಮಾಡ್ತಾ ಇದ್ವಿ, ಯಾವ ಮೂಮೆಂಟಲ್ಲಿ ಎಷ್ಟು ಗಂಟೆಗೆ ಬಂತು ಅದೆಲ್ಲ ನಾವು ನೆನಪಿಟ್ಕೋಬೋದು.
ಹಾಂ ಹಾಂ
ಪಕ್ಕದಲ್ಲಿ ಯಾರಿದ್ರು, ಯಾರ ಜೊತೆ ಇದ್ವಿ ಅದೆಲ್ಲ. ಬಟ್ ಅದರ್ that ಇವಾಗ ನಿಮಗೂ ಅಷ್ಟೇ, ಏನೋ ಒಂದು ಡೈಲಾಗ್ ಬರಿತಾ ಇದ್ದೀರಾ ನೀವು, ಬರೆದಾಗ ನಿಮ್ಮ ಮೈಂಡಲ್ಲಿ ಒಂದು ಥಾಟ್ ಬಂದು ಅದು ಕೈಗೆ ಟ್ರಾನ್ಸ್ಫರ್ ಆಗಿ ನೀವು ಬರೀತೀರಾ. ಬಟ್ ಆ ಮೈಂಡಿಗೆ ಹೆಂಗೆ ಥಾಟ್ ಬಂತು ಆಗಲ್ಲ.
ಹ್ಞೂ ಗೊತ್ತಾಗಲ್ಲ ಗೊತ್ತಾಗಲ್ಲ ಅದು ಯಾವುದೇ ಕತೆ ಅಲ್ಲ, ಅದು ಗಾಳಿಯಲ್ಲೇ ಸಿಗೋದು ಅಂತಲೇ ಹೇಳ್ಬೋದು.
ಸೊ ಅದೇ ಥರ ಜಸ್ಟ್ ಪ್ಯೂರ್ಲಿ Magic and
ಮತ್ತು ಆ ಜಾಗ ಹಂಗಿತ್ತು ಸರ್, ನಾವು ಹೋಗಿ ಆ ಒಳಗಡೆ ಹಿಂಗೆ ಎಂಟ್ರ್ ಆಗ್ತಿದ್ದಂಗೆ ನಾವು ಏನೋ ರೆಸಾರ್ಟ್ಗೆ ಹೋಗಿದ್ವಲ್ಲ, ಸಖತ್ ಒಂದು ವೈಬ್ರೇಷನ್ ಇತ್ತು
exactly exactly.
ಹೌದು.
ಅಲ್ಲಿ. ನಾವು ಇನ್ನೂ ಒಂದು ಐದು ದಿನ ಕೂತಿದ್ರು ಒಂದೊಂದು ದಿನ ಒಂದೊಂದು ಹಾಡು ಮಾಡ್ಬೋದೇನೋ ಅಷ್ಟು.
ಮತ್ತೆ ನನಗೆ ಭಯ ಆಗಿದೆ ಅಂದ್ರೆ, ನಾನು ಪ್ರೀವಿಯಸ್ ನೈಟ್ ಎಲ್ಲ ನೈಟ್ ಒಂದು ಸ್ವಲ್ಪ ವಾಕಿಂಗ್ ಹೋಗಿದ್ದೆ. ನೆಕ್ಸ್ಟ್ ಡೇ ನೋಡಿದಾಗ ಅಲ್ಲಿ ನಾಯಿ ಇತ್ತಲ್ಲ, ಅದು ಕಾಣೆ ಆಗಿದ್ದು. ನೋಡಿದ್ರೆ ಚಿರತೆ ತಗೊಂಡು ಹೋಗಿದೆ ನನಗೆ.
ಅದು ಚಿರತೆಗಳು
ಚಿರತೆ ಹೌದು, ಅದು ನೆನಪಿದೆ ನಂಗೆ. ಹಿಂದಿನ ದಿನ ನಾಯಿ ಓಡಾಡ್ತಿತ್ತು, ಮಾತಾಡಿ ನೆಕ್ಸ್ಟ್ ದಿನ ಬಂದು ಕೇಳಿದ್ರೆ ಏನಿಲ್ಲ, ಚಿರತೆ ತಕೊಂಡು ಹೋಗಿದೆ ಅಂದರೆ ಚಿರತೆ ಇದೆಯಾ ಇಲ್ಲಿ ಅಂತ.
ಅಲ್ಲ, ಅದು ಕ- ಕಾಡ ಅಲ್ಲ ಅಲ್ಲಿ ಅಲ್ಲ, ಹಳ್ಳಿ ಜನ ಎಲ್ಲ ಹೇಳ್ತಿದ್ರಲ್ಲ ಅಲ್ಲಿ
ಹೌದೌದು,
ಹೌದಲ್ಲ.
ಇದೇ ಇತ್ತು ಅಂತ.
ನನಗೆ ಅದೊಂದು ಭಯ ಆಗಿತ್ತು. But other than that that place was very good. And ಅದೇ ಜಾಲಿಯಾಗಿ ಜೋಕಲಲ್ಲಿ ಕೂತು ಸಾಂಗ್ ಇದು ಮಾಡಿ, but actually we were like totally focused
ಹ್ಞೂ, ಸಾಂಗ್ ಮಾಡೋದು ಆಚೆ.
ಹೌದು.
in the work. ಏನೇ ತರಲೆಗಳನ್ನು ಮಾಡಿದ್ರು, ಈವ್ನಿಂಗ್ ಕ್ರಿಕೆಟ್ ಆಡಿದ್ವಿ.
ಹ್ಞೂ,
ಸೊ ಅಲ್ಲಿಂದ ನಮ್ಮ ಇಬ್ಬರ ಕ್ರಿಕೆಟ್ ಒಡನಾಟ ಸ್ವಲ್ಪ ಜಾಸ್ತಿ ಆಯಿತು.
ಹೌದು ಹೌದು
ಸೊ ಇದು ನೀನೆಂದರೆ ಸಿಂಗರ್ಸು ಆ ಅದು
ಹೌದು ಹೌದು ಹೌದು
ಹೌದು
ನಾವು ಅಷ್ಟೆಲ್ಲ ಮಾಡಿದ್ಮೇಲೆ ಆ ಸಿಂಗರ್ಸ್ಗೋಸ್ಕರ ಎಷ್ಟು ಜನರ ಹತ್ರ ಆಡ್ದ್ವಿ, ಎಷ್ಟು ವರ್ಷನ ಹಾಡಿಸ್ದ್ವಿ.
ಹೌದು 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 ತುಂಬ ವರ್ಷಗಳನ್ನು ಆಡಿಸಿ.
ಹೌದು
ಅದೇ ಅದು that again ನಮ್ಮ ಪ್ರೊಡ್ಯೂಸರ್ ಆಲ್ರೆಡಿ ನಮ್ಮದು ಬೇರೆ ಸಿಂಗರ್ಸ್ಗಳು ಹಾಡಿ ಫೈನಲೈಸ್ ಆಗಿ ಮಾಸ್ಟರ್ ಆಗಿದ್ರು ಕೂಡ, ತಿರ್ಗಾ last moment, in fact I think in the last, ತುಂಬ ಲಾಸ್ಟ್ ಮೂಮೆಂಟಲ್ಲಿ ಇನ್ನೊಂದು ಸಿಂಗರ್ ಹತ್ರ ಹಾಡ್ಸೋಣ ಅಂತ ಹೇಳಿ, ಸೊ ಅದು ಹಾಡಿ ಇವಾಗ ರಕ್ಷಿತಾ ಸುರೇಶ್ ಅವರು
ಹೌದು ಹೌದು
ಅದೇ ರಕ್ಷಿತಾ ಸುರೇಶ್ ತುಂಬ
ಹಾಡಿ.
ಹೌದು ಹೌದು.
ಜನ ಇವರು ಯಾರು ನಮ್ಮ ಶ್ರೇಯಾ ಘೋಷಾಲ್ ಹಾಡಿದ್ದ ಅಂತ ಕೇಳ್ತಾ
ಶ್ರೇಯಾ ಘೋಷಾಲ.
ಹೌದು, ಇದು ನಮ್ಮ ಕನ್ನಡದವರೇ ಅವರು ಕೂಡ, ಇವಾಗ
ಇದ್ದಾರೆ. ಹೌದು.
ಹೌದು, ಕನ್ನಡದವರೇ ಚೆನ್ನೈಲಿ.
ಚೆನ್ನೈಯಲ್ಲಿ ಸೆಟ್ಲ್ ಆಗಿದ್ದಾರೆ.
ಹ್ಮ್.
ತುಂಬ ಖುಷಿ ಆಯ್ತು ಅವ್ರು ಹಾಡಿದ್ದು, ಅವ್ರದ್ದು ಪ್ರೊಫೆಷನಲಿಸಮ್ ಆಗಲಿ.
ಹ್ಮ್.
ಆ್ಯಂಡ್ ಅಬೌಟ್ ಇವಾಗ ನಾನು ಇನ್ನೊಂದು ಸಾಂಗ್ ಬಗ್ಗೆ ಏನು ಹೇಳ್ಬೇಕಂದ್ರೆ, ನಮ್ಮ ಇನ್ನೊಂದು ಸಾಂಗ್ ಇವಾಗ ಹವಾಮಾನ.
ಫಸ್ಟ್ ಕಂಪೋಸ್ ಮಾಡಿದ್ದು. ಹೋದ ಕೂಡಲೇ ಅವಮಾನದ ಬಗ್ಗೆ ಹೇಳ್ತೇನೆ, ನನಗೆ ಅವಮಾನ.
ಹ್ಮ್. ಹವಾಮಾನ ಲಿರಿಕ್ ಕೊಟ್ಟಿದ್ದೆ ಹೇಳಿ ಹೇಳಿ. ಅಲ್ಲ, ಫ್ಯಾನ್ ಫ್ಯಾನ್ ಫ್ಯಾನ್.
ಅದೇ ಅದೇ ಫಸ್ಟ್ ಹೋದ ಕೂಡಲೇ ಸರ್ ಏನು ವೆದರ್ ಸೂಪರ್ ಆಗಿದೆಯಲ್ಲ ಇವತ್ತು, ಚೆನ್ನಾಗಿದೆಯಲ್ಲ ವೆದರ್ ಅಂತ ಹೇಳ್ಬಿಟ್ಟು, ಮತ್ತೆ ಸಾಂಗ್ ಟ್ಯೂನ್ ಬಂದಾಗ ಅದನ್ನೇ ಫಸ್ಟ್ ಬರೆದ್ಬಿಟ್ರು ಸರ್. ನಿಮ್ಗೆ ಗೊತ್ತಲ್ವ ಅದು ಹವಾಮಾನವೇ ಸುಂದರ ಸುಂದರ ಅಂತ.
ಹೌದೌದು. ಆಮೇಲೆ ಅದು ಸಿಚುವೇಶನ್ಗೆ ಹೆಂಗ್ ಕನೆಕ್ಟ್ ಆಗಿದೆ ಅಂದ್ರೆ, ನಾವು ಪಿಕ್ಚರೈಸೇಷನ್ ಏನು ಈಗ ಸ್ಕ್ರಿಪ್ಟ್ ಲೆವೆಲಲ್ಲಿ ಈ ಸಾಂಗ್ ಪಿಕ್ಚರೈಸೇಷನ್ ಹಿಂಗಿರುತ್ತೆ ಅಂತ ಅಂದಾಗ ಒಂದು ಲಿರಿಕ್ಸ್ ಇಲ್ಲಿ ಈ ಈ ಥರದ ಲಿರಿಕ್ಸ್ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಅದೇನೋ ಒಂದು ಕಣ್ಮುಂದೆ ತಲೆಯಲ್ಲಿ ಓಡ್ತಾ ಇರುತ್ತೆ. ಬಟ್ ಅದು ನಮಗೆ ಪೆನ್ನಿಗೆ ನಮ್ಗೆ ಸಿಗಲ್ಲ ಅದು. ಬಟ್ ಎಕ್ಸಾಕ್ಟಾಗಿ ಅದು ಕರೆಕ್ಟಾಗಿ ಬಂದಿದ್ದು. ನಾನು ನಿಮ್ಗೆ ನೆನಪಿದೆಯಾ, ಈ ಈ ಪಲ್ಲವಿನ ಚೇಂಜೇ ಮಾಡಬೇಡಿ ಅಂತ ಹೇಳಿದ್ದು ನಾನು.
ಹೌದು.
ಹೌದೌದು, ಆಲ್ಮೋಸ್ಟ್ ಇವಾಗ ಯಾವುದಕ್ಕೂ ಇವರು ಆಪ್ಷನ್ ಕೊಟ್ಟಿಲ್ಲ.
ಹಾಂ,
ಹ್ಞೂ ಹ್ಞೂ
ಆ್ಯಂಡ್ ಮ್ಯೂಸಿಕ್ ಕೂಡ ನಾವು ಅಲ್ಲೇ ಕಂಪೋಸ್ ಮಾಡಿ ಅಲ್ಲೇ ಪ್ರೋಗ್ರಾಮಿಂಗ್ ಆಲ್ಮೋಸ್ಟ್ ಒಂದು ಸಾಂಗ್ ಇದ್ದೊಂದು
ಆಲ್ಮೋಸ್ಟ್.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಇದಾಗಿತ್ತು. ಆ್ಯಂಡ್ ನನ್ನ ಅಸಿಸ್ಟೆಂಟ್ ಆಗಲಿ ಎಲ್ಲರೂ ಲೈಕ್ ಇನ್ನು we are all like together. ನಮ್ಮ ಪ್ರೊಡ್ಯೂಸರ್ ಅಲ್ಲೇ ಬೆಡ್ಡಲ್ಲೇ ಕೂತು ಹಂಗೆ ಸಾಂಗ್ ಕೇಳ್ತಾನೇ ಇದ್ರು.
ಹಾಂ
ಅವ್ರಿಗೆ ಅದೊಂದು ತುಂಬ ಇದು. ಆ್ಯಂಡ್ ಅವ್ರು ಆ್ಯಕ್ಚುಲಿ ನಮ್ಮದು audience, and
ಹಾಂ ಹಾಂ
ಹೌದು.
he liked it and it was good.
ಹೌದೌದೌದು ಹೌದು ಹೌದು.
ಹವಾಮಾನ ಅಗೇನ್ ನಾವು ನಮ್ಮ ಪೃಥ್ವಿ ಇವರು ಆ್ಯಕ್ಚುಲಿ ನನಗೆ ಕುನಾಲ್ ಗಾಂಜಾವಾಲ ಸರ್ದು ಮೈಂಡಲ್ಲಿ ಇರಲಿಲ್ಲ.
ಹ್ಞೂ
ಒಂದು ಪ್ರೊಡ್ಯೂಸರೇ ಹೇಳಿದ್ದು, ನಮ್ಮ ಚಂದ್ರಕಾಂತ್ ಸರೇ ಹೇಳಿದ್ದು, ಕುನಾಲ್ ಗಾಂಜಾವಾಲ ಹತ್ರ ಸರ್ ಹಾಡಿಸಿ ಅಂತ.
ಒಳ್ಳೆ ಚಾಯ್ಸ್ ಅದು, ಒಳ್ಳೆ ಚಾಯ್ಸ್.
ತುಂಬ ಒಳ್ಳೆ ಚಾನ್ಸ್.
ಸೊ ನೋಡಿದರೆ ನೋಡಿ, ಅಗೇನ್ ಒಂದೊಂದು ಅಗಳಲ್ಲೂ ಬರೆದಿರ್ತಾರೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾವ್ಯಾವ ಸಾಂಗ್ಗಳು ಯಾವ್ಯಾವ ಸಿಂಗರ್ ಹತ್ರ ಹಾಡಿಸ್ಬೇಕು ಅನ್ನೋದು ಕೂಡ ಹಾಗೆ ಇದೆ. So again we could rework on ನಮ್ಮ ಪೃಥ್ವಿದ್ದು ನಿನಗೆಂದೇ ವಿಶೇಷವಾದ ಸಿಂಗರ್ ಜೋಡಿ ಹಂಸಿಕಾ ಅಯ್ಯರ್ ಆ್ಯಂಡ್ ಕುನಾಲ್ ಗಾಂಜಾವಾಲ.
ಪುನಃ ಅದು ಆ ಸಾಂಗ್ ಈಗ ನೀನೆಂದರೆ ಈಗ ಹೆಂಗೆ ಕನೆಕ್ಟ್ ಆಗಿದೆಯಲ್ಲ ಅದೇ ಥರ ಅದು ಅಲ್ಲಿ ಕುನಾಲ್ ಗಾಂಜಾವಾಲ ಹಾಡಿದಾಗಲೇ ಹಂಡ್ರೆಡ್ ಪರ್ಸೆಂಟ್ ಇದು ನೋ ಡೌಟ್ it song ಇದು
ಇನ್ನೊಂದು ಬಂತು.
ಹೌದು, ಆ್ಯಂಡ್
ಅಂತ ಅದು.
ಆ್ಯಂಡ್ ಸರ್ ನನಗೆ ಅವ್ರ ಡೆಡಿಕೇಶನ್ ಸರ್ is ಅಂದರೆ ಅಂಥ ಲೆಜೆಂಡ್ರಿ ಸಿಂಗರು, ಅವ್ರ ಹವಾಮಾನವೇ ಆ ವರ್ಡನ್ನು ನಾನು ಅಲ್ಲಿ ಹೋದ ಒಂದು ಐವತ್ತು ಸತಿ ಹಾಡಿರ್ಬೋದು ಸರ್.
ಅವರು
ಹೌದು
ಒಂದು ಐವತ್ತು ಸತಿ ಯಾರು ಹಾಡ್ಬಿಟ್ಟು ಇದು ಓಕೆನಾ ಇದು ಓಕೆನಾ ಅದಕ್ಕೊಂದು ಟೋನ್ ಫಿಕ್ಸ್ ಮಾಡಿ.
ಅಂದರೆ ಅದೇ ಸಾಂಗ್ ಹಾಡಿದಾಗ singer is like a hero of the song.
ಹೌದು.
Okay, hero heroine ಥರ ಆ ಒಂದು ಡೆಡಿಕೇಶನ್ ಬೇಕು. ಅಂದರೆ ಈ ಸಾಂಗ್ ಚೆನ್ನಾಗಿದೆ, ಇದಕ್ಕೆ ನನ್ನ ಕಾಂಟ್ರಿಬ್ಯೂಷನ್ ಏನು, ಇನ್ನೊಂದು ಟೇಕ್, ಇನ್ನೊಂದು ಇನ್ನೂ ಚೆನ್ನಾಗಿ ಮಾಡೋಣ, ಇನ್ನೂ ಚೆನ್ನಾಗಿ ಮಾಡೋಣ.
ಹೌದು.
ಆಮೇಲೆ ಸಿಂಗರ್ಸಿಗೆ ಟ್ಯೂನ್ ಇಷ್ಟ ಆಗ್ಬಿಟ್ರೆ, ಟ್ಯೂನು ಲಿರಿಕ್ಸು ಅದು ಇಷ್ಟ ಆಗ್ಬಿಟ್ರೆ ಅವರು ಅಲ್ಲಿ ಅವರು ಬೇರೆ ಬೇರೆ ಥರದ್ದು ಬಿಡುತ್ತೆ.
ಹ್ಞೂ
ಎಕ್ಸಾಕ್ಟ್ಲಿ,
ಹೌದು.
ಮತ್ತೊಂದು ಸಹ ಹಿಂಗೆ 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 ಆಡ್ತೀನಿ ಹಂಗೆ ಆಡ್ತೀನಿ ಅಂತ ನಾನು ನೋಡಿದ ಪ್ರಕಾರ ಕೆಲವು ಸಾಂಗ್ಗಳನ್ನ ಒಂದ್ಸಲ ಆಡ್ತಾರೆ ಓಕೆನಾ ಅಂತ ಹಿಂಗೆ ಸುಮ್ಮನಾಗ್ಬಿಡ್ತಾರೆ. ಅವ್ರಿಗೆ ಏನಾದರೂ ಇಷ್ಟ ಆಗ್ಬಿಡ್ತಂದ್ರೆ ಅದನ್ನ ಇನ್ನೂ ಬೆಟರ್ ಮಾಡೋಣ ಅಂತ.
ಇನ್ನೂ ಒಳಗೋಗ್ತದೆ. ನನಗೆ ಇದೆ ಇನ್ನೊಂದು ಇನ್ಸಿಡೆಂಟ್ ಅಂದರೆ, ನಾನು ನಿನ್ನದನಿಗಾಗಿ ಸಾಂಗ್ ಫ್ಲೂಟ್ ರೆಕಾರ್ಡ್ ಮಾಡಿದಾಗ ಕಮಲಾಕರ್ ಅಂತ ಅವರು, ಇದು one of the very renowned flautist.
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಅವರು ಯಾವತ್ತೂ ಸ್ವಲ್ಪ ಮೂಡಿ, ಅಂದರೆ ತುಂಬ ಮೇಧಾವಿ, ಒಳ್ಳೆ ಪ್ಲೇಯರ್. ಬಟ್ ಆ ನಿನ್ನದನಿಗಾಗಿ ಸಾಂಗಲ್ಲಿ ಒಂದು ಬಿ ಜಿ ಎಮ್ ಇದೆ, ತನ ತನ ತನ, ಅದನ್ನು ಅವರು ನುಡ್ಸಿ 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 ನನಗೆ ಗೊತ್ತಿರೋ ಪ್ರಕಾರ ಒಂದು ಎಪ್ಪತ್ತು ಎಪ್ಪತ್ತೈದು ಟೇಕ್ ತಗೊಂಡಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ನನ್ಗೆ ಚೆನ್ನಾಗೇ ಇದೆ, ಓಕೆ ಸರ್, ಇಲ್ಲ ಸರ್ ಇನ್ನೊಂದು ತಗೊಳ್ಳಿ, ಇನ್ನೊಂದು ತಗೊಳ್ಳಿ, ಇನ್ನೊಂದು ತಗೊಳ್ಳಿ, ಇನ್ನೊಂದು ತಗೊಳ್ಳಿ.
ಹ್ಞೂ
ಅದೇ ಥರ ನನಗೆ ಅದೇ ಇನ್ಸಿಡೆಂಟ್ ಕುನಾಲ್ ಗಾಂಜಾವಾಲ ಅವರು ಹಾಡಿದಾಗಲೂ ನೆನಪಾಯಿತು. ಆಮೇಲೆ ಸರ್ ನೀವು ನೀವು ನಂಬಲ್ಲ, ಮೂರು ದಿನ ನನ್ನ ಹತ್ರ ಆ ಸಾಂಗ್ ಬಗ್ಗೆ ಮಾತಾಡಿದ್ದಾರೆ. ಮೂರು ದಿನ ಅದಕ್ಕೆ ಈ ಥರ ಆಗಿದೆ. And he carries his own microphone. So ಅದು ಬೇರೆ, ಅದ್ರ ಬಗ್ಗೆನೂ ಒಂದು ಎರಡು ದಿನ ಮಾತಾಡಿ.
ಆಮೇಲೆ ನಾವು ಅದು ಇನ್ನೊಂದು ಗುಂಡ್ರುಗೋವಿ ಮಕ್ ಮೋಸ್ಟ್ಲಿ ಮೆಲೋಡಿಯಿಂದ ನನಗೆ ಒಬ್ಬರು ಆ ಸಾಂಗ್ ಕೇಳಿಬಿಟ್ಟು ಮಣಿಕಂಠ ಈ ಥರ ಸಾಂಗು ಮಾಡ್ತಾರೆ ಅಂತ, ನಮ್ಮ ಡಬ್ಬಿಂಗ್ ಇಂಜಿನಿಯರು ಡಬ್ಬಿಂಗ್ ಮಾಡ್ತಾ ಇರುವಾಗ ಅದು ಸಾಂಗ್ ನೋಡಿ ಅವ್ರು ಈ ಥರ ಸಾಂಗು ಮಾಡ್ತಾರ ಅಂತ ಅಂದರು.
ಹ್ಞೂ ಹ್ಞೂ ಹ್ಞೂ
ಬಟ್ ಅಲ್ಲಿ ನನಗೆ ನಾನು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕಾಗಿದೆ ಏನಂದರೆ, ಮ್ಯೂಸಿಕ್ ಡೈರೆಕ್ಟ್ರು ಸಾಂಗ್ ಆದಮೇಲೆ ಸಾಂಗ್ ಶೂಟ್ ಮಾಡುವಾಗ ಪಿಕ್ಚರೈಸೇಷನ್ ಮಾಡುವಾಗ ಲೊಕೇಶನ್ಗೆ ಬಂದು ಅಲ್ಲಿ ಆ ಕೊರಿಯೋಗ್ರಾಫರ್ ಜೊತೆ ಎಲ್ಲ ಡಿಸ್ಕಷನ್ ಮಾಡಿದ್ದು ನಾವು ಆ ಸಾಂಗ್ದು.
ಹ್ಞೂ ಹ್ಞೂ ಹೌದು
ಹೌದು, ಅದೇ ನಮಗೆ ಆ ಸಾಂಗ್ ಮಾಡಿದಾಗ again it was very good ಇದು. ಆ್ಯಂಡ್ I think Pramod ಕೂಡ ಆ ಥರ ಒಂದು ಹೊಸ ಪ್ರಯೋಗ ನಿಮ್ಮ ಬತ್ತಳಿಕೆಯಲ್ಲಿ.
ಹೌದು, ತುಂಬ ಡಿಫ್ರೆಂಟ್. ಹೌದು,
ಯಾಕಂದರೆ ವೆರಿ ಇವಾಗ ಏನಂದರೆ ಒಬ್ಬೊಬ್ಬ ಮ್ಯೂಸಿಕ್ ಡೈರೆಕ್ಟ್ರಿಗೆ ಒಂದೊಂದು ಛಾಪ್ ಅಂತ ಇರುತ್ತೆ. ಕಾಯ್ಕಿಣಿ ಸರ್ ಇದ್ದು ಒಂದು ಅವ್ರದ್ದೇ ಬರಹ ಇದೆ, ಅದು ಕೇಳಿದ ಕೂಡಲೇ ಕಾಯ್ಕಿಣಿ ಸರ್ ಅಂತ ಗೊತ್ತಾಗುತ್ತೆ.
ಹೌದೌದೌದು ಹೌದು ಹೌದು ಹೌದು
ನಾಗೇಂದ್ರ ಪ್ರಸಾದ್ ಸರ್ ಅವ್ರದ್ದೇ ಇದ್ದಿದೆ. ಹಾಗಾಗಿ I am very happy that Pramod has his own style.
ಹೌದು.
ಕೇಳಿದರೆ ಓಕೆ, ಎಲ್ಲೋ ಇದು ಪ್ರಮೋದ್ ಬರ್ದಿದ್ದು, ಪ್ರಮೋದ್ ಇದ್ದೊಂದು ಸಿಗ್ನೇಚರ್ ಇರುತ್ತೆ. ಬಟ್ ಇದರಲ್ಲಿ ನೀವು ಸ್ವಲ್ಪ
ಅದಕ್ಕೆ ಎಲ್ಲ.
ಎಲ್ಲ ಎಲ್ಲ ಬ್ರೇಕ್ ಮಾಡಿದೆ.
ಆ ಥರದೊಂದು ವೆಯ್ಟ್ ಮಾಡ್ತಾರೆ ಸರ್. ಅದು ನಿಮಗೆ ಸ್ಟಾರ್ಟಿಂಗ್ ಒಂದು ಎರಡು ಸಾಂಗ್ ಯಾವುದು ನಿಮ್ಗೆ ಈಗ ಮೆಲೋಡಿ ಹಿಟ್ಟಾಯಿತು ಅಥವಾ ಇವ್ರು ಮೆಲೋಡಿ ಬರ್ದೇ ಇರೋದು ಹಿಟ್ಟಾಯ್ತು ಅಂದರೆ ಅದಕ್ಕೆ ಫಿಕ್ಸ್ ಆಗಿಬಿಡ್ತಾರೆ. ಇನ್ನೊಂದು ಪ್ರಯೋಗ ಮಾಡೋಕ್ಕೆ ಒಂದು ಭಯ ಪಡ್ತಾರೆ, ಇಲ್ಲ ಅಂದರೆ ಇವ್ರು ಮಾಡಲ್ಲ ಅಂತ ಅವರೇ ಡಿಸೈಡ್ ಆಗಿಬಿಡ್ತಾರೆ.
ಹೌದು ಹೌದು
ಸೊ ಆ ಥರದ ಒಂದು ಚಾನ್ಸ್ ಬಂದಾಗ ಅದನ್ನು ಯುಟಿಲೈಸ್ ಮಾಡ್ಕೊಂಡು ಬಿಡ್ಬೇಕು. ಅದು ನಮ್ಮಲ್ಲೇ ವರ್ಕ್ ಆಗಿದೆ.
ಹ್ಞೂ ನನಗೆ ಆ ಸಾಂಗ್ ಕಂಪೋಸ್ ಮಾಡ್ಬೇಕಾದ್ರೆ ನಾವು ಸರ್ ನಾವು ಸರ್ದು ಒಂದು ತುಂಬ ಪಾಪ್ಯುಲರ್ ಸಾಂಗ್ ಇದೆ.
ಅದು ಅದು ಮುಂಡ್ರಗೌರಿ ಸಾಂಗ್.
ನಾವು ಕಾಲೇಜಲ್ಲೆಲ್ಲ ಡಿ ಜೆ ಇದ್ರೆ ಡ್ಯಾನ್ಸ್ ಮಾಡಿ ಪ್ರೇಮನಾಥೆ ಪಾಸು ಆತೆ.
ಹ್ಞೂ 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 ಅಯ್ಯೋ, ಅದು ಸೌತ್ ಕೇಂದ್ರದಲ್ಲಿ ಎಲ್ಲ ಈ ಮೆಹಂದಿ ಪಾರ್ಟಿ, ಮದುವೆ ಪಾರ್ಟಿಗಳಲ್ಲೆಲ್ಲ ಕಂಪಲ್ಸರಿ ಅದು ಸಾಂಗ್ ಡ್ಯಾನ್ಸ್.
ಸೊ ಒಬ್ಬ ಪಾಸ್ ಆದಾಗ ತನ ನಾನೇ ತನಾನಿ ನಾನೇ ಏನೇ ಇದ್ರೂ ಅದು ಬರಲೇಬೇಕು. ನನಗೆ ಮಣಿ ಸರ್ ಸಾಂಗ್ ಅಂತ ಗೊತ್ತಿಲ್ಲ ಅದು.
ಹ್ಞೂ
ಈಗ ಇದು ಕಂಪೋಸ್ ಮಾಡ್ಬೇಕಾದ್ರೆ ನಮಗೆ ನಾವು ಸರ್ ಈ ಪ್ಯಾಟರ್ನ್ ಏನೋ ಬೇಕು ಸರ್, ಯಾಕಂದರೆ ತುಂಬ ಹೊಸದಿದು, ತುಳುವಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ಕನ್ನಡಕ್ಕೆ ತುಂಬ ಹೊಸದು ಅಂತ ಹೇಳಿ ನಾವು ಈ ಪ್ಯಾಟರ್ನ್ ಏನೋ ಬೇಕು ಅಂತ ಬೇರೆ ಬೇರೆ ಏನೇನೋ ವರ್ಷನ್ ಮಾಡಿದ್ವಿ ಸರ್.
ಹೌದು
ಅದಕ್ಕೆ ಮಾಡಿ ಮತ್ತೆ
ಹೌದೌದು, ಬೇರೆ ಬೇರೆ ಮಾಡಿ ಕೂಡ ಲಾಸ್ಟ್ಗೆ ಅಗೇನ್ ಅದರಲ್ಲಿ ಹಾಡಿರುವಂಥ ಸಿಂಗರ್ಸ್ ಕೂಡ ತುಂಬಾನೇ ಇದು ಮಾಡಿದ್ರು.
ಹೌದು
ಆಕ್ಚುಲಿ ಪ್ರೇಮನಾಥ್ ಹಾಡಿದ ಸಿಂಗರೇ ವಿಸ್ಮಯ ವಿನಾಯಕ್ ಅಂತ, ಅವರನ್ನೇ ಕರೆದು ಇದಕ್ಕೆ ಹಾಡಿದ್ರು.
ಹೌದು ಹ್ಞೂ ಹ್ಞೂ
ಆಮೇಲೆ ಇನ್ನೊಬ್ಬರು ನಮ್ಮ ಮೋಹನ್ ಕುಮಾರ್, ನಮ್ಮ ಇದರಲ್ಲಿ ಜುಂಜ ಇದು ಹಾಡಿ ವೇದದೆಲ್ಲ ಹಾಡಿದಾರಲ್ಲ, ಸೊ ಆ ಹುಡುಗನಿಗೂ ತುಂಬ ಚೆನ್ನಾಗಿದೆ.
ಮೋಹನ್ ಕುಮಾರ್ ಬಜರಂಗ್ ವೇದ ವೇದದಲ್ಲಿ ಜುಂಜ.
ಅಂದರೆ ವೆರಿ ಲೋಕಲ್ ಟ್ಯಾಲೆಂಟ್ಸ್ ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹೌದು.
ನನಗಿನ್ನೂ ನೆನಪಿದೆ, ಡ್ಯಾನ್ಸ್ ಮಾಸ್ಟರ್ ಅವ್ರ ಜೊತೆ ಕೂತು ಅದರಲ್ಲಿ ಅಷ್ಟೊಂದು ವಾಯ್ಸಸ್ಗಳನ್ನೆಲ್ಲ ಯೂಸ್ ಮಾಡಿದ್ವಿ.
ಹ್ಞೂ ಹ್ಞೂ
ಅದಕ್ಕೆ ಅವರು ಅದಕ್ಕೆ ನಮ್ಮ ಜೂನಿಯರ್ಸಿಗೆ ಆದರೆ ಡ್ಯಾನ್ಸರ್ಸ್ಗಳಿಗೆ ಬೇಕು ಅಂತೇಳಿ ಅದರದ್ದು ಮಾತ್ರ ಟ್ರ್ಯಾಕ್ ತೊಗೊಂಡು ಹೋಗಿದ್ರು. ನನಗೆ ಅದು ಮಾತ್ರ ಕೊಡಿ ಸರ್, ನನಗೆ ಶಾರ್ಟ್ ಡಿವಿಷನ್ಗೆ ಬೇಕು ಹಂಗೆ ಅಂತ.
ಹ್ಞೂ ಹ್ಞೂ ಹ್ಞೂ
And we work a lot on that song.
ಅದೇ ಅದು ವರ್ಕಿಗೆ ಏನಂದರೆ
ಮೇ ಬಿ ನಾವು ಜಾಸ್ತಿ ವರ್ಕ್ ಮಾಡಿದ್ದು ಆ ಸಾಂಗ್ಗೆ, ತುಂಬ ಸಲ ಮೀಟ್ ಮಾಡಿ ವರ್ಕ್ ಮಾಡಿದ್ದು ಆ ಸಾಂಗ್.
ಹೌದು,
ಯಾ ಈಗ ನಮ್ಮದ್ರಲ್ಲಿ ವೆರೈಟಿ ವೆರೈಟಿ, ಈಗ ಸುಗುಣ ಸುಗುಣ ಸಾಂಗ್ ಇರ್ಬೋದು, ಅದೊಂದು ಬೇರೆನೇ ಕ್ಯಾಟಗರಿಯಲ್ಲಿದೆ. ಅದು ಫಸ್ಟ್ ಟ್ಯೂನ್ ಆಗೋದಕ್ಕಿಂತ ಲಿರಿಕ್ ಆಗಿ ಆಮೇಲೆ ಆಡಿಸಿದ ಮೇಲೆ ಸೊ ಪ್ರತಿಯೊಬ್ಬರಿಗೂ ಆ ಸಾಂಗ್ ಆಮೇಲೆ ಅದು ಪಿಕ್ ಹ್ಞೂ
ಏನಿಲ್ಲ, ಒಂದು ಒಂದು ವರ್ಡ್ ಕೊ ಒಂದು ಲೈನ್ ಕೊಟ್ಟೆ ನಾನು ಸರು. ಸರ್ ನನಗೆ ಈ ಕಂಪ್ಲೀಟ್ ಆಲ್ಬಮಲ್ಲಿ ನನಗೆ ತುಂಬ ಡಿವೈನ್ ರಪ್ಪಂತ ಒಳಗಡೆ ಹೋಗೋದು ಸುಗುಣ. ನನಗೆ ತುಂಬ ಅಂದರೆ ಇನ್ನೊಂದು ಹತ್ತು ವರ್ಷ ಆದಮೇಲೆ ನಾನು ಕೇಳಿದ್ರು ಕೂಡ ನನಗೆ ತುಂಬ
ತುಂಬ ಜನ ಸರ್ ಲೇಡೀಸ್.
ಇಲ್ಲ ನಿಜ
ಆಮೇಲೆ ಅದೊಂಥರ ಪ್ರೇಯರ್.
ಏನೋ ಒಂದು.
ಈಗ ನಿಮಗೆ ಸ್ಕೂಲ್ಗಳಲ್ಲೂ ಹಾಡ್ಬೋದು, ಯಾವುದೋ ಒಂದು ಫಂಕ್ಷನಲ್ಲೂ ಹಾಡ್ಬೋದು, ಪ್ರೇಯರ್ ಥರನೂ ಹಾಡ್ಬೋದು, ಎಲ್ಲ ಇದಕ್ಕೂ ಅದು ಆಗುವಂಥ ಸಾಂಗ್
ಹೌದು
ದೇವರ ಅದೇ ಅದು ಅದಂದರೆ ಒಂದು ಪರ್ಟಿಕ್ಯುಲರ್ ಕಮ್ಯುನಿಟಿ, ನಮ್ಮ ಜೈನ್ ಕಮ್ಯುನಿಟಿಗೆ ಇರೋದ್ರಿಂದಾಗಿ
ಅದು.
ಹೌದು
ಹಾಂ
ಅಹಿಂಸಾ ಪರಮಧರ್ಮ ಅಂತ ಒಂದು ಕೊಟ್ಟರು. Then we thought of adding ಅವ್ರದ್ದೊಂದು ಒಂದು
ಹೌದು
ಹಾಂ
ಮಂತ್ರನ. ಅದಕ್ಕೆ ನಾನು ನನ್ನ ಜೈನ್ ಫ್ರೆಂಡ್ಸ್ಗಳಿಗೆ ಫೋನ್ ಮಾಡಿ,
ಹ್ಞೂ ಹ್ಞೂ
ತುಂಬ ಅದು ವರ್ಕ್ ಮಾಡಿದ್ವಿ ಅದಕ್ಕೆ.
ಹೌದು, ಅದರದ್ದು ಒಂದು
ಆಮೇಲೆ ಅದು ಶೂಟಿಂಗ್ ಕೂಡ ಅಷ್ಟೇ, ನಮಗೆ ಒಂದು ಜೈನ್ ಟೆಂಪಲ್ ಬೇಕಿತ್ತು. ಅಷ್ಟು ಈಸಿಯಾಗಿ ಜೈನ್ ಇದರಲ್ಲಿ ಪರ್ಮಿಷನೇ ಕೊಡಲ್ಲ.
ಕೊಡಲ್ಲ,
ಹೌದು.
ಸುಮಾರು ಲೊಕೇಶನ್ ನೋಡಿದ್ವಿ, ಒಂದು ಲೊಕೇಶನ್ನು ಇಷ್ಟ ಆಯ್ತು ನಮಗೆ, ಅದು ಚೆನ್ನಾಗಿರುತ್ತೆ ಅಂತ. ಸೊ ಕೊಡೋದೇ ಇಲ್ಲ ಅವರು ಶೂಟಿಂಗ್. ಅದು ಎಷ್ಟು ಟ್ರೈ ಮಾಡಿದ್ವಿ, ಯಾರ್ಯಾರು ಕಾಂಟ್ಯಾಕ್ಟ್ ಮಾಡಿದ್ವಿ ಅಂದರೆ ನಾಲ್ಕು ತಿಂಗಳು ಬರೀ ಒಂದು ದಿನ ಶೂಟಿಂಗ್ ಇತ್ತು, ನಾವು ಒಂದಿನ ಬೇಕಾಗಿತ್ತು ಅಲ್ಲಿ. ನಾಲ್ಕು ತಿಂಗಳು ಅದೊಂದು ಲೊಕೇಶನಿಗೆ ವೆಯ್ಟ್ ಮಾಡಿ ಆ ಸಾಂಗ್ ಅಲ್ಲಿ ಪಿಕ್ಚರೈಸೇಷನ್ ಮಾಡಿದ್ವಿ. ಅದನ್ನ ತುಂಬ ಚೆನ್ನಾಗಿ ಬಂದಿದೆ ಅದು.
ಅದು ಚೆನ್ನಾಗಿ ಬಂದಿದೆ, ಪಿಕ್ಚರೈಸೇಷನ್ ಚೆನ್ನಾಗಿ ಬಂದಿದೆ. ಆ್ಯಂಡ್ ಅದು ಕೂಡ ನಮ್ಮ ಶ್ವೇತಾ ಮೋಹನ್ ಅವರು ಹಾಡಿದ್ದಾರೆ.
ಶ್ವೇತಾ ಮೋಹನ್ ಅವರು
ಹಾಂ ಹಾಂ
ಸೊ ಅದು ಕೂಡ ಅವರು ಆ್ಯಕ್ಚುಲಿ ನಿಮಗೆ ನಾನು ಹೇಳಿರಲಿಲ್ಲ, ಅವರು ಎರಡು ಸಲ ಹಾಡಿದ್ದಾರೆ ಆ ಸಾಂಗನ್ನು.
ಹ್ಞೂ ಹ್ಞೂ ಹ್ಞೂ
ಹೋ ಹೋ ಹೋ
ಸುಗುಣ ಸುಗುಣನ ಎರಡು ಸಲ ಹಾಡಿದ್ದಾರೆ ಅವರು. ಒಂದು ಸಲ ಹಾಡಿ ಅದು ಬಂದ ಮೇಲೆ ಆಮೇಲೆ ತಿರ್ಗ ನಾನು ನಂದು ಬ್ಯಾಲೆನ್ಸಿಂಗ್ ಎಲ್ಲ ಮಾಡಿ ಕಳಿಸ್ದೆ. ಆಮೇಲೆ ಒಂದು ಎರಡು ದಿನ ಬಿಟ್ಟು ತಿರ್ಗಾ ಕಾಲ್ ಮಾಡಿದ್ರು, ಮಣಿಯಣ್ಣ ಅದು ಏನೋ ನನಗೆ ಹಾಡಿದ್ದು ಇದಾಗ್ತಾ ಇಲ್ಲ, ನಾನು ಇನ್ನೊಂದು ಸಲ ಟ್ರೈ ಮಾಡ್ಬೋದಾ?
ಹ್ಞೂ
I hundred percent as many song, ಯಾಕಂದರೆ that's what we look into from a singer.
S S S S
ಇನ್ನೊಂದು ಸಲ ಹೋಗಿ ಅವರೇ ಹಾಡಿ ನೋಡಿ, she is in a very big level ನಾವು.
ಹೌದು.
ಬಟ್ ಆ ಥರ ಇದ್ದರೂ ತಮ್ಮ ಕೆಲಸಕ್ಕೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾರೆ. ಇವಾಗ ನಾನು ಕೆಲವೊಂದು ಸಿಂಗರ್ಗಳ ಬಗ್ಗೆ ಹೇಳಬೇಕು. ಇವಾಗ ಕೆಲವೊಂದು ಬಾಂಬೆ ಸಿಂಗರ್ಗಳಾಗಲಿ ಅಥವಾ ಕೆಲವೊಂದು ಕನ್ನಡದ ಸಿಂಗರ್ಗಳಾಗಲಿ ತುಂಬ ಮಟ್ಟಕ್ಕೆ ಬೆಳೆದಿದ್ದಾರೆ. ಅವರಲ್ಲಿ ಏನಂದರೆ ಕಾಲ್ ತೆಗಿಯಲ್ಲ, ಅಥವಾ ಏನೋ ನಾವೊಂದು ಒಬ್ಬ ಕಂಪೋಸರ್ ಹೋಗಿ ಒಬ್ಬ ಸಿಂಗರನ್ನು ರೆಕಾರ್ಡ್ ಮಾಡಬೇಕಂದ್ರೆ ಏನೋ ಒಂದು ನಾವು ಅವರು ಮಹಾರಾಜರು, ನಾವು ಹೋಗಿ ಕಪ್ಪ ಕಾಣಿಕೆ ಕೊಟ್ಟು ಅಯ್ಯ ದಯವಿಟ್ಟು ಹಾಡಿ ಅಂತ ಆ ಥರ ಬರಲ್ಲ.
ಹ್ಞೂ
It is like a family. ಇವಾಗ ಒಂದು ಸಾಹಿತ್ಯ ಸಂಗೀತಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಇದೆಯೋ ಒಂದು ಇದಕ್ಕೆ, ಅದೇ ಥರ ಸಿಂಗರ್ ಬಂದಾಗಲೂ. But creation is already done. ಇವಾಗ ಸಿಂಗರ್ ಏನು ಮಾಡಬೇಕು, ಬಂದು ಅದಕ್ಕೆ ಅವರ ಒಂದು ಲೇಪ ಕೊಡಬೇಕು, ಒಂದು ಇನ್ನೊಂದು ಕಾಂಟ್ರಿಬ್ಯೂಷನ್ ಮಾಡಬೇಕು. ಆ ಥರ ತುಂಬ ಸಿಂಗರ್ಸ್ ಇಲ್ಲ. ಸೊ ಹೊಸ ಸಿಂಗರ್ಸ್ ಇನ್ನು ಅದನ್ನು ಕಲ್ತ್ಕೊಂಡ್ರೆ ಒಳ್ಳೆಯದು. But I am very happy that you know ನಮ್ಮಲ್ಲಿ ವರ್ಕ್ ಮಾಡಿರುವಂಥ ಎಲ್ಲ ಸಿಂಗರ್ಗಳು ಇದರಲ್ಲಿ they have given their two hundred percent.
ಹೌದು ಹೌದು. ಆಮೇಲೆ Overall
Song location, ಅದು ಸಾಂಗ್ ಕೇಳಿದ ಮೇಲೆ ಲೊಕೇಶನ್ ಕೊಟ್ಟಿದ್ದಂತ ಮೆನ್ಷನ್ ಮಾಡಿದ್ರು ಅವ್ರು. ಅದಾದ್ಮೇಲೆ ಕೊಟ್ಟಿದ್ದಲ್ಲ ಅವರು ಸಾಂಗ್ ಕೇಳಿ.
ಹ್ಞೂ
ಅಲ್ಲ, ಅವರು ಮ್ಯೂಸಿಕ್ ಕೇಳಿ ಎಲ್ಲಿ ಲೊಕೆ ಎಲ್ಲಿ ಶೂಟ್ ಮಾಡ್ತಿದ್ದೀರಾ ಅಂತ ಕೇಳಿರ್ತಾರೆ, ಕೇಳಿದ್ದಾರೆ. ಲೈಕ್ ನಿಮ್ಮ ಸಾಂಗ್ ಆಗಿಮೇಲೆ ನಾವು ಇದು ಡಿಸೈಡ್
ಹ್ಞೂ
ನಾನು ಇವಾಗ ನಾನು ಕೇಳ್ತೀನಿ, ಹೌದು.
ಮಾಡೋದು.
ಮತ್ತು ಸುಗುಣ ಸಾಂಗ್ ಅದನ್ನು ಎಲ್ಲಿ ಹೇಗೆ ಶೂಟ್
ಹ್ಞೂ ಹ್ಞೂ
ಹ್ಞೂ
ಮಾಡಿದ್ರು?
ಆಮೇಲೆ ಹೆಂಗೆ ಸಿಕ್ತು ಲೊಕೇಶನ್?
ಸಾಂಗ್ ಆಗಿಮೇಲೆ ನಾವು ಲೊಕೇಶನ್ ಪ್ಲಾನ್ ಮಾಡಿದ್ವಿ ಸರ್.
ಟೆಕ್
ಪರ್ಮಿಷನ್ ಪರ್ಮಿಷನ್ ಸಾಂಗ್ ಕೇಳಿದ ತಕ್ಷಣ ಅವರು ಇನ್ಯಾವುದೋ ಪರ್ಮಿಷನ್
ಏ ಹೀರೋ
<laughs> ಸರ್
ಇಲ್ಲ ಇಲ್ಲ, ಆಗ್ಲೇ ಇಲ್ಲ ಇದೆ.
ಟೆಕ್ ಟೆಕ್ ಟೆಕ್
ಸರ್. ಆಮೇಲೆ ಇನ್ನೊಂದು ವಿಷಯ, ನಮ್ಮ ಸುಗುಣ ಸಾಂಗ್ ಅದು it's a very ಒಂಥರ ಡಿವೈನ್ ಸಾಂಗ್
ಒಂದು ನಿಮಿಷ.
ಒಂದು ಸೆಕೆಂಡ್. Ready sir,
sir. ಆಮೇಲೆ ಇನ್ನೊಂದು ವಿಷಯ, ನಮ್ಮ Suguna song it's a very divine song and ಏನೋ ಆ ಕ್ಯಾರೆಕ್ಟರೇ ಬಂದೊಂದು ಜೈನ್ ಕ್ಯಾರೆಕ್ಟರ್ ಅಂತ ರಿವೀಲ್ ಮಾಡ್ತಾ ಇದ್ದೀನಿ, ಸಾರಿ. ಅದು ಹೇಗೆ, ಅದು ಶೂಟಿಂಗ್ ಹೇಗೆ? ಜನರಲಿ ನಿಮಗೆ ಪರ್ಮಿಷನ್ ಇದೆಲ್ಲ ತುಂಬ, ಅದು ಎಲ್ಲಿ ಶೂಟ್ ಮಾಡಿದ್ರಿ ಅದು?
ನಮ್ಮದು ಇಷ್ಟು ಈ ಸಿನಿಮಾದ ಅಷ್ಟು ಹಾಡು ಸಾಂಗ್ ಶೂಟ್ ಮಾಡೋದ್ರಲ್ಲಿ ಅ- ಅಷ್ಟು ಹಾಡುಗಳಿಗೆ ಎಷ್ಟು ಕಷ್ಟಪಟ್ಟಿದ್ವಿ, ಆ ಸಾಂಗಿಗೆ ಅದು ಒಂದಕ್ಕೆ ಅಷ್ಟು ಕಷ್ಟಪಟ್ಟಿದ್ವಿ ಸರ್. ಅಂದರೆ ನಮಗೆ ಒಂದು ದೊಡ್ಡ ಜೈನ್ ಟೆಂಪಲ್ ಬೇಕು. ಅಂದರೆ ಜೈನ್ ಫ್ಯಾಮಿಲಿ ಆ ಬ್ಯಾಕ್ ಡ್ರಾಪಲ್ಲಿ ಇರೋದ್ರಿಂದ ಜೈನ್ ಟೆಂಪಲ್ ಬೇಕು ನಮಗೆ. ಫಸ್ಟು ಆ ಸೀಕ್ವೆನ್ಸ್ ಮಾಡಿದಾಗ ಏನೋ ಈಸಿಯಾಗಿ ಸಿಗುತ್ತೆ, ಎಷ್ಟೊಂದು ಜೈನ್ ಟೆಂಪಲ್ಗಳೆಲ್ಲ ಇರ್ತವೆ, ಸಿಗುತ್ತೆ, ಅದೇನು ದೊಡ್ಡದು ಅಂತ ನಮಗೆ ಆ ಥರ ಮೈಂಡ್ ಸೆಟ್ಟಲ್ಲಿ ಇದ್ವಿ ನಾವು. ಸೊ ಯಾವಾಗ ಲೊಕೇಶನ್ ಹುಡುಕಿದ್ವಿ, ಪರ್ಮಿಷನ್ಗಳಿಗೆ ಹೋದಾಗ ಲಿಟ್ರಲಿ ಜೈನ್ ಟೆಂಪಲ್ ಇಲ್ಲಿವರೆಗೆ ಯಾರಿಗೂ ಕೊಟ್ಟೇ ಇಲ್ಲ, ಯಾರು ಕೊಡೋದು ಇಲ್ಲ. ಅವರು ತುಂಬ ಡಿಸಿಪ್ಲಿನ್ ಅವ್ರದ್ದು, ಆಮೇಲೆ ತುಂಬ ಅವ್ರ ಕಲ್ಚರು ಅದೆಲ್ಲ ತುಂಬ ದೊಡ್ಡ, ಅವ್ರನ್ನ ಎಲ್ಲ ಮೀಟ್ ಮಾಡಿದಾಗ ಗೊತ್ತಾಯಿತು. ಸೊ ಕೊನೆಗೆ ಇದು ಆಗಲ್ಲ ಅನ್ನೋ ಮಟ್ಟಕ್ಕೆ ಬಂದ್ವಿ. ಸೊ ನಾವು ಜೈನ್ ಟೆಂಪಲ್ ಸೆಟ್ ಹಾಕಬೇಕು ಇವಾಗ.
ಜೈನ್ ಸಂ ಟೆಂಪಲ್ ಸೆಟ್ ಆಗ್ಬೇಕಂದ್ರೆ ನಿಮಗೆ ಅದು ಪಿಕ್ಚರೈಸಸ್ ಸಾಂಗ್ ಶೂಟ್ ಮಾಡ್ಬೇಕಂದ್ರೆ ಅದು ನಾರ್ಮಲ್ ಆಗಿ ಹಾಕೋಕೆ ಆಗೋದೇ ಇಲ್ಲ. ಆಮೇಲೆ ಆ ರಿಯಾಲಿಟಿ ಸಿಗೋದಿಲ್ಲ ನಮಗೆ. ಸೆಟ್ ಹಾಕಿ ಏನೋ ಶೂಟ್ ಮಾಡ್ಬೋದು, ನಮಗೆ ಆ ಒರಿಜಿನಲ್ ಫೀಲ್ ಇದೆಯಲ್ಲ ನಿಮಗೆ ಅವರು ಆ ಕಟ್ಟಿರೋ ಆ ಇದರಲ್ಲಿ ಪ್ರಕಾರ ನಮ್ಗೆ ಅದು ಸಿಗೋದಿಲ್ಲ.
ಹ್ಮ್
ಸೊ ಸುಮಾರಷ್ಟು ನೋಡಿ, ಇಲ್ಲಿಂದ ರಾಜಸ್ಥಾನದವರೆಗೂ ಹೋಗಿದ್ವಿ.
ಹ್ಮ್
ಆಮೇಲೆ ನಮ್ಮ ಹಾಸನದ ಹತ್ರ ತುಂಬ ಅಲ್ಲಿ ಒಂದಿಷ್ಟು ಜೈನ್ ಟೆಂಪಲ್ ಇದೆ. ನಮ್ಮ ಸೌತ್ ಕೇಂದ್ರ ಎಲ್ಲ ಕಡೆ ಹೋಗಿದ್ವಿ. ಎಲ್ಲ ಕಡೆ ಎಲ್ಲ ಆತಿಥ್ಯ ಚೆನ್ನಾಗಿರುತ್ತೆ, ಎಲ್ಲ ಕೂರ್ಸ್ಕೊತಾರೆ, ಕೇಳ್ಕೊತಾರೆ. ಶೂಟಿಂಗ್ ಪರ್ಮಿಷನ್ ಅಂದರೆ ಕೊಡಲ್ಲ.
ಕೊಡಲ್ಲ
ಕೊನೆಗೆ ಅಯ್ಯೋ ಸಾರಿ, ನಾವು ಆ ಥರ ಕೊಡೋದೇ ಇಲ್ಲ ಅಂತ. ಸೊ ಇನ್ನು ಏನು ಮಾಡೋದು, ಒಟ್ಟಿನಲ್ಲಿ ಇದು ಸೆಟ್ ಹಾಕೋದ್ರಂತೂ ಕಂಡೆ ನಾವು ಕೊರಿಯೋಗ್ರಾಫರ್ ಜೊತೆ ಇಲ್ಲ ಸೆಟ್ ಹಾಕೋಣ ಅಂತ. ಅವರಿಗೂ ಸೆಟ್ ಹಾಕಿ ಮಾಡೋಕ್ಕೆ ಇಷ್ಟ ಇಲ್ಲ, ಏನಾದರೂ ಟ್ರೈ ಮಾಡೋಣ ಸರ್ ಅಂತ. ನನಗೆ ಒಂದಿನ ಸಿಕ್ಕಿದ್ರೆ ಸಾಕಿತ್ತದು. ಮಿಕ್ಕಿದ ಬೇರೆ ಬೇರೆ ಬ್ಲಾಕ್ಗಳು ಬೇರೆ ಬೇರೆ ಲೊಕೇಶನಲ್ಲಿ ಇತ್ತದು, ಯಾಕೋ ಮಾಂಟೇಜ್ ಥರ ಹೋಗ್ತಾ ಇತ್ತು ಸಾಂಗ್ ಅದು. ಆ ಒಂದಿನ ಶೂಟಿಂಗಿಗೆ ನಾಲ್ಕು ತಿಂಗಳು ವೆಯ್ಟ್ ಮಾಡಿದ್ವಿ. ಅದು ಹೆಂಗಾಯ್ತು ಅಂದರೆ, ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ಯಾವುದೋ ಮಿನಿಸ್ಟ್ರಿ ಕಾಂಟ್ಯಾಕ್ಟ್ ಮಾಡೋದು, ಇನ್ಯಾವುದೋ ಸ್ವಾಮೀಜಿಗಳಿಗೆ ಕಾಂಟ್ಯಾಕ್ಟ್ ಮಾಡೋದು, ಏನೇನೋ ಮಾಡಿ ಸರ್ ಮಾಡ್ತಾನೆ ಇದ್ದಾರೆ. ಕೊನೆಗೆ ಒಂದಿನ ಅವರಿಗೆ ಒಂದು ತಲೆಗೆ ಬಂತು ಸರ್, ಒಂದು ಸಲ ಅವರು ಏನೋ ಅಂದ್ಕೊಂಡು ಬಿಟ್ಟಿದ್ರು ಅವರು. ಸಾಂಗ್ ಕೇಳಿ ಸರ್, ಸಾಂಗ್ ಕೇಳಿದ ಮೇಲೆ ಲಾಸ್ಟು ನೀವು ಕೊಡಲ್ಲ ಅಂದ್ರೆ ನಾವು ಮತ್ತೆ ನಿಮಗೆ ಫೋನ್ ಮಾಡಲ್ಲ ಅಂತ. ಸೊ ಆವಾಗ ಇವ್ರು ಹೋಗಿ ಸಾಂಗ್ ಕೇಳಿಸಿದ್ದಾರೆ ಅಲ್ಲಿ ಮೇಯ್ನು ಜೈನ ಗುರುಗಳಿಗೆ. ಅವರೆಲ್ಲ ಇವರು ಇರ್ತಾರಲ್ಲ ಅವರು ಶಿಷ್ಯಂದರು, ಅವ್ರಿಗೆ ಎಲ್ಲ ಕೂತ್ಕೊಂಡು ಸಾಂಗ್ ಕೇಳಿದ್ಮೇಲೆ ಮತ್ತೆ ಮಾತೇ ಇಲ್ಲ, ನಿಮ್ಗೆ ಎಷ್ಟು ದಿನ ಬೇಕು ಶೂಟಿಂಗ್ ಅಂತ.
<laughs>
ನಮಗೆ ಆಶ್ಚರ್ಯ ಆಗ್ಬಿಡ್ತದು.
Mostly love mostly love ಸಾಂಗ್ ಏನಾದರೂ ಆ ಥರ ಏನೋ ತ ಸಾಂಗ್ ಅಂದ ಕೂಡಲೇ ಒಂದು ಇರುತ್ತಲ್ಲ ಸಿನಿಮಾ ಸಾಂಗ್.
ಹೌದು, ಜನರಲಿ ಆ ಥರ ಮಾಡೋದು.
ಹೌದು, ಅದು ಆ ಸಾಂಗಲ್ಲಿ ಇರೋ ಅದು ಆ ಸಾಂಗ್ ಅಷ್ಟು ಪವರ್ ಇದೆ ಬಿಡಿ. ಅದು ನಿಮ್ಗೆ ಹೆಂಗೆ ಕೇಳಿದ್ರು, ಎಷ್ಟು ಸಲ ಕೇಳಿದ್ರು ಅದು ಮತ್ತೆ ಕೇಳಬೇಕಂದ್ರೆ ಅದೊಂಥರ ಪ್ರೇಯರ್ ಥರ ಇದೆ. ಮತ್ತು ತುಂಬ ಒಂದು ಫ್ಯಾಮಿಲಿಗೆಲ್ಲ ತುಂಬ ಇಷ್ಟ ಆಗೋ ಥರ ಸಾಂಗ್ ಅದು. ಸೊ ಇದರಲ್ಲಿ ಏನೂ ವಲ್ಗ್ಯಾರಿಟಿ ಇಲ್ಲ. ಆಮೇಲೆ ಅದು ಮ್ಯೂಸಿಕ್ಕು, ಟ್ಯೂನು, ಲಿರಿಕ್ಸ್ ಕೇಳಿ ಅವರಿಗೆ ತುಂಬ ಇಂಪ್ರೆಸ್ ಆದರು.
ಆ್ಯಂಡ್ ಅವರ ಸಿದ್ಧಾಂತಗಳೇ ಇದೆ.
ಎಲ್ಲ ಅದೇ ಇದೆ ಇರೋದ್ರಿಂದ.
ಹೌದಾ, and again when we are touching that kind of subject ಅಲ್ವಾ, ಇವಾಗ ಅದೊಂದು ಈ ಥರ ಪರ್ಟಿಕ್ಯುಲರ್ ಕಮ್ಯುನಿಟಿ ಇದೆ ಆ್ಯಂಡ್ ಅದ್ರ ಬಗ್ಗೆ ನಾವು ತುಂಬಾ ಜಾಗೃತೆ ವಹಿಸಬೇಕಾಗತ್ತೆ.
ಹ್ಞೂ ಹ್ಞೂ ಹೌದು.
And I think we have taken all the precautions ಇದರಲ್ಲಿ ಆ ತತ್ವಗಳನ್ನೇ ಇದು ಮಾಡಿಬಿಟ್ಟು, ಅದೇ ಅಹಿಂಸಾ ಪರಮಧರ್ಮ ಅನ್ನೋದೇ ಅವ್ರದ್ದು main.
ಹೌದು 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 ಹೌದು
Very carefully the song is crafted.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿರೋದ್ರಿಂದ ಆ್ಯಂಡ್ ಇನ್ನೊಬ್ಬರಿಗೆ ಒಂದು ಇದಾಗಲಿ ಅವಹೇಳನ ಆಗಲಿ ಧಕ್ಕೆ ಆಗಲಿ ಬರಬಾರ್ದು. So we have done it, so very happy.
ಹೌದು
So ಹಾಗಾಗಿ ಸಾಂಗ್ ಕೇಳಿ ಅವ್ರು ಮತ್ತೆ ಕೊಟ್ಟಿದ್ದು. ಬಟ್ that visualisation ತುಂಬ ಚೆನ್ನಾಗಾಗಿದೆ ಸರ್.
ಹೌದು ಹೌದು. ಸೊ ಇವಾಗ ಸದ್ಯದ ಖುಷಿ ಏನಂದರೆ, ನೀನೆಂದರೆ ಗುಂಡ್ರುಗೋವಿ ಮಕ್ಕಳೇ ರಿಲೀಸ್ ಆಗಿದೆ, ಅದು ಹಿಟ್ಟಾಗಿದೆ.
ನೀನೇನೆ ಚೆನ್ನಾಗಿದೆ.
ನೀನೆಂದರೆ ಅಂತೂ ತುಂಬ ರೀಲ್ಸ್ ಆಗ್ತಾಯಿದೆ.
ಹೌದೌದು,
ಎಷ್ಟು ಬರ್ತಾ ಇದೆ ಅಂದರೆ ಮೊಬೈಲ್ಗೆ ಯಾರ್ಯಾರು ಯಾರ್ಯಾರು ಕಳಿಸ್ತಾ ಇರ್ತಾರಲ್ಲ, ಫುಲ್ ಖುಷಿ ಆಗ್ತಾ ಇದೆ.
ಇದು ಇನ್ನೂ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅದು.
ಹೌದು.
ಈಗ ಸ್ಟಾರ್ಟ್ ಆಗಿದೆ.
ಅದೇ ವಿಷಯ ಏನಂದರೆ, ಅದೇ ಸರ್ ವಿಷಯ ಏನಂದರೆ, ಈಗ ನಾವು ಒಂದು ಲವ್ ಸಾಂಗ್ ಮಾಡಿದ್ವಿ. ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ನಮ್ಮಲ್ಲಿರುವಂಥ ಪ್ರೀತಿಯ ಭಾವನೆಗಳನ್ನೆಲ್ಲ ಆ ಸಾಂಗ್ ಹಾಕಿದ್ದೀವಿ.
ಹ್ಞೂ
ಹೌದು ಹೌದು
ನಾನು ಟ್ಯೂನಲ್ಲಿ ಹಾಕಿದ್ದೀನಿ, ಇವರು ಸಾಹಿತ್ಯದಲ್ಲಿ ಹಾಕಿದ್ದಾರೆ, ಇವಾಗ ನೆಕ್ಸ್ಟ್ ನೀವು ಪಿಕ್ಚರೈಸೇಷನಲ್ಲಿ ಹಾಕಿದ್ದೀರ.
ಹೌದು ಹೌದು
ಇದನ್ನೇ ಜನ ಫೀಲ್ ಮಾಡ್ತಾ ಇದ್ದಾರೆ ಇವಾಗ.
ಹ್ಞೂ
ಹೌದು ಹೌದು
ಅಂದರೆ they are relating, they are connecting with their loved ones.
ಹೌದು.
ಇವಾಗ ಹೇಗೆ ಏನಿದೆ, ಒಬ್ಬ ನಾವು ತುಂಬ ನೋಡಿರುವಂಥ ರೀಲ್ಸ್ಗಳಲ್ಲಾಗಲಿ, ಕಪಲ್ ಒಬ್ಬ ಲವರ್ ಲವರ್ಸ್ ಆಗಲಿ ಅಥವಾ ಹಸ್ಬೆಂಡ್ ವೈಫ್ ಆಗಲಿ, ಆ್ಯಂಡ್ ಈ ನೀನೆಂದರೆ ಅನ್ನೋದನ್ನು ಯಾವುದೇ ಒಂದು ವಿಷಯಕ್ಕೆ
ಆಮೇಲೆ ಅಲ್ಲಿ ಇನ್ನೊಂದು ತುಂಬ ಜನ ಏನು ಮಾಡ್ತಿದ್ದಾರೆ, ನಿಮಗೆ ಅಲ್ಲೊಂದು ಕಾಂಟ್ರಾಸ್ಟ್ ಇದೆ ಲಿರಿಕಲ್ ವಿಡಿಯೋದಲ್ಲಿ.
ಹಾಂ
Kiran raj ಅವ್ರ ಲುಕ್ಕು ಮತ್ತು ಹೀರೋಯಿನ್ ಲುಕ್ಕು ಟೋಟಲಿ ಅಲ್ಲಿ ಆ ಎಕ್ಸ್ ಫೇಸ್ ಎಕ್ಸ್ ನೀವು kiran raj ಅವ್ರದ್ದು ಫೋಟೋ ಅಲ್ಲಿ ಆ ಫೇಸ್ ಎಕ್ಸ್ಪ್ರೆಷನ್ನು, ಆ ಹೀರೋಯಿನ್ ಎಕ್ಸ್ಪ್ರೆಷನ್ ಇದೆಯಲ್ಲ, ಇದು ಏನೋ ಡೆಪ್ತ್ ಇದೆ ಇದರಲ್ಲಿ, ಏನೋ ಎಮೋಷನ್ ಬೇರೆ ಥರ ಇದೆ ಅನ್ನೋದು ತುಂಬ ಜನ ಫೋನ್ ಮಾಡಿದವರೆಲ್ಲ ಒಂದು ಕತೆ ಕನೆಕ್ಟ್ ಆಗ್ತಾಯಿದೆ ಇದ್ರ ಜೊತೆ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ನಾವು ಫೋಟೋಶೂಟ್ ಮಾಡುವಾಗಲೇ ಆಮೇಲೆ ಪಿಕ್ಚರಲ್ಲೂ ಆ ಥರ ಒಂದು ಕಾಂಟ್ರಾಸ್ಟ್ ಫೀಲ್ ಇರೋದ್ರಿಂದ ಅದು ಈ ಲಿರಿಕಲ್ ವಿಡಿಯೋದಲ್ಲೇ ಜನಗಳಿಗೆ ಕನೆಕ್ಟ್ ಆಗಿದೆ, ಅದು ಖುಷಿ ವಿಚಾರ.
ಹೌದು.
ನೀನೆಂದರೆ ನನಗೊಂಥರ ಹರುಷದ ಹೊನಲು.